ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿ ಎತ್ತುವ ಜನದನಿ, ನಾನು ಪ್ರಭು. ಬೆಂಗಳೂರು ವಿಶ್ವ ಖ್ಯಾತಿ ಪಡೆದಿರುವಂಥ ನಗರ, I T city, silicon city, ಉದ್ಯಾನ ನಗರಿ ಅಂತ ಕರಿತೀವಿ, ಗಾರ್ಡನ್ ಸಿಟಿ ಅಲ್ವಾ? ಆದರೆ ಸ್ವಲ್ಪ ದೂರ, ಈಗ ಬಿಟ್ಬಿಡಿ, ಮೇನ್ ಮೇನ್ ಏರಿಯಾಗಳನ್ನು ಬಿಟ್ಬಿಡಿ, ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರ ಹೋಗಿ ಬೆಂಗಳೂರಿನ ವ್ಯಾಪ್ತಿಗೆ ಬರುವಂತಹ ಪ್ರದೇಶಗಳಲ್ಲಿ ಜನ ಹೇಗೆ ಪರದಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಇಲ್ಲಿದ್ದು ಯೋಚನೆ ಮಾಡೋದಲ್ಲ, ವಿಧಾನಸೌಧ ಸುತ್ತಮುತ್ತ ಎಲ್ಲವೂ ಅನುಕೂಲಕರ ಆಗಿರ್ಬೋದು, ಆದರೆ ಸ್ವಲ್ಪ ಅಣತಿ ದೂರದಲ್ಲೇ ಬೆಂಗಳೂರು ವ್ಯಾಪ್ತಿಗೆ ಬರುವಂತಹ ಸ್ಥಳಗಳು, I T B T ಕೇಂದ್ರ ಹಬ್ ಅಂತ ಗುರುತಿಸ್ಕೊಂಡಿರುವಂಥ ಪ್ರದೇಶಗಳು ಮೂಲ ಸೌಕರ್ಯಗಳಿಂದ ವಂಚಿತವಾಗಿದ್ದಾವೆ. ಬೆಂಗಳೂರಿನಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ ಅಂದರೆ ನಂಬ್ತೀರಾ? ನಂಬಲೇಬೇಕು. ಯಾಕಂತ ಹೇಳಿದ್ರೆ ಅಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಯಾಕೆ ನೀರು ಬರ್ತಾ ಇಲ್ಲ? ಒಂದು ಕಡೆ ಈ ಕೆರೆ ಒತ್ತುವರಿ, ರಾಜಕಾಲುವೆ ಒತ್ತುವರಿಗಳು, ಆಗಬೇಕಾಗಿರುವಂಥ ಅಭಿವೃದ್ಧಿ ಕೆಲಸಗಳು, ಅದರ ಜೊತೆಗೆ ಕುಡಿಯೋ ನೀರಿಗೆ ಈಗ ಪರಿತಪಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದರೆ ಬೆಂಗಳೂರಿನ ಪ್ರದೇಶದಲ್ಲಿ ಎಲ್ಲಿ ಯಾಕೆ ನೀರು ಬರ್ತಾ ಇಲ್ಲ? ಪೈಪ್ಲೈನ್ ಇದ್ರೂ ಕೂಡ ಸರಬರಾಜು ಯಾಕೆ ಆಗ್ತಾ ಇಲ್ಲ? ಬಿ ಬಿ ಎಂ ಪಿ ಅಧಿಕಾರಿಗಳು ನೋಡಿ, ಬಿ ಬಿ ಎಂ ಪಿ ಎರಡು ವರ್ಷ ಆಯಿತು ಎಲೆಕ್ಷನ್ ಆಗಿಲ್ಲ, ಕಾರ್ಪೊರೇಟರ್ ಇಲ್ಲದೆ ಅಧಿಕಾರಿಗಳ ಮೇಲೆ ಎಲ್ಲ ಡಿಪೆಂಡ್ ಆಗಿದೆ. ಕಾರ್ಪೊರೇಟರ್ ಇದ್ದರೆ ಅವರ ಕ್ಷೇತ್ರದ ವ್ಯಾಪ್ತಿಯ ಸಮಸ್ಯೆಗಳನ್ನು ಅವರು ಆವಾಗ ಅವಾಗ ಹೋಗಿ ವೀಕ್ಷಣೆ ಮಾಡ್ತಾ ಇದ್ರು, ಜನರಿಗೆ ಸ್ಪಂದಿಸ್ತಾ ಇದ್ರು, ಪ್ರಯತ್ನ ಅಂತೂ ನಡೀತಾ ಇತ್ತು. ಆದರೆ ಈಗ ಎಲ್ಲವೂ ಕೂಡ ಅಧಿಕಾರಿಗಳ ಮೇಲೆ ಡಿಪೆಂಡ್ ಆಗಿರೋದ್ರಿಂದಾಗಿ ಕಾಟಾಚಾರಕ್ಕೆ ನಮ್ಮ ಮನೇಲಿ ನೀರು ಬರ್ತಿದೆಯಾ, ನಮ್ಮ ಮನೇಲಿ ವಿದ್ಯುತ್ ಇದೆಯಾ, ಎಲ್ಲ ಸೌಕರ್ಯ ಇದೆಯಾ, ಸಾಕು, ಆರಾಮಾಗಿದ್ದೀವಿ, ಜನ ಹಾಳುಗುಂಡಿ ಬೀಳಲಿ ಅಥವಾ ಏನಾದರೂ ಮಾಡ್ಕೊಳ್ಳಿ ಅನ್ನುವಂಥ ಮನಸ್ಥಿತಿಗಳು ಸೃಷ್ಟಿ ಆಗಿಬಿಟ್ಟಿದೆ. ಹಾಗಾಗಿ ಬಿ ಬಿ ಎಂ ಪಿ ನಿಷ್ಕ್ರಿಯವಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮಳೆ ಬಂದಂಥ ಸಂದರ್ಭದಲ್ಲಿ ನಿಮಗೆ ಉದಾಹರಣೆ ಹೇಳ್ತಾ ಇದ್ದೀವಿ, Varthuru ಅನ್ನುವಂಥ ಒಂದು ಪ್ರದೇಶ ಇದೆ, ಮಹದೇವಪುರ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ವೈಟ್ ಫೀಲ್ಡು, ಬೆಳ್ಳಂದೂರು ಸುತ್ತಮುತ್ತ ಇರುವಂಥ ಪ್ರತಿಷ್ಠಿತವಾದಂಥ ಏರಿಯಾಗಳು. ಮಹದೇವಪುರ ಕ್ಷೇತ್ರ ಅಂತಂದ್ರೆ I T B T hub, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂಥ ಜನರು ಅಲ್ಲಿ ಜಾಸ್ತಿ ವಾಸ ಮಾಡ್ತಾರೆ. ಪ್ರತಿಷ್ಠಿತವಾದಂಥ ಅಪಾರ್ಟ್ಮೆಂಟ್ಗಳು ಕೂಡ ತಲೆ ಎತ್ತಿದಾವೆ. ಆದರೆ ಜನಸಾಮಾನ್ಯರಿಗೆ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ. ನಿಜ ಇದು ವಾಸ್ತವ. ಅಲ್ಲಿ ಹೋಗಿದ್ರೆ ಗೊತ್ತಾಗುತ್ತೆ ನಿಮಗೆ. ಅಂದರೆ ಅಣಕಿಸ್ತಾ ಇದ್ದಾರೆ ಬೆಂಗಳೂರನ್ನ. ನಾವೇನೋ ಅಂದ್ಕೊಂಡು ಬಂದ್ವಿ, ನಮಗೆ ದಿನನಿತ್ಯವೂ ಬಳಕೆಗೆ ನೀರಿಲ್ಲ, ವಾರಕ್ಕೆರಡು ಸರಿ ನೀರು ಬಿಡ್ತಾರೆ, ಕುಡಿಯೋಕೆ ನೀರಿಲ್ಲ, ಹೀಗಾದರೆ ಹೇಗೆ ಜೀವನ ಮಾಡೋದು ಅಂತೇಳಿ ಸ್ಥಳೀಯರು ಎಷ್ಟು ಬಾರಿ ಮನವಿ ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳು ಮಾತ್ರ ಕಿಂಚಿತ್ತೂ ಇಚ್ಛಾಶಕ್ತಿ ಇಲ್ಲ ಅವ್ರಿಗೆ, ಬೇಜವಾಬ್ದಾರಿ. ಹಾಗಾಗಿ ಇವತ್ತು ನಾವು ಜನದನಿಯಲ್ಲಿ ಬೆಂಗಳೂರಿನಲ್ಲಿರುವಂಥ ಪ್ರತಿಷ್ಠಿತವಾದಂಥ ಒಂದು ಬಡಾವಣೆ ಅದು Varthuru. ಕುಡಿಯೋ ನೀರು ಪಡೆಯೋಕೆ Varthuru ಜನರು ವಿಚಿತ್ರವಾದಂಥ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಏನಿದು ವಿಚಿತ್ರವಾದಂಥ ಸಂಕಷ್ಟ?
Varthuru ವಾರ್ಡ್ ಎದುರಲ್ಲೇ ಕುಡಿಯೋ ನೀರಿಗೆ ಜನರು ಪರದಾಡ್ತಾ ಇದ್ದಾರೆ. ಪೈಪ್ಲೈನ್ ಇದ್ರೂ ಕೂಡ ಎತ್ತರದ ಪ್ರದೇಶಕ್ಕೆ ಪೂರೈಕೆ ಆಗ್ತಾ ಇಲ್ಲ ಕುಡಿಯೋ ನೀರು. ಹೈಟ್ ಆಗಿರುವಂತಹ ಪ್ರದೇಶಗಳು, ಅಲ್ಲಿರುವಂತಹ ಮನೆಗಳಿಗೆ ನೀರು ಸರಾಗವಾಗಿ ಹೋಗ್ತಾ ಇಲ್ಲ. Varthuru ವಾರ್ಡ್ ನಂಬರ್ ನೂರ ಐವತ್ತೊಂಬತ್ತು ಕುಡಿಯೋ ನೀರನ್ನ ಪಡಿಬೇಕು ಅಂತಂದ್ರೆ ಸರ್ಕಸ್ ಮಾಡಬೇಕು, ಹರಸಾಹಸವನ್ನೇ ಮಾಡಬೇಕು. ಯಾಕಂದ್ರೆ ಒಂದೇ ಪೈಪ್ಗೆ ಹತ್ತಾರು ಮೋಟರ್ ಕನೆಕ್ಷನ್ ಮಾಡಿ ಜನರು ಸರ್ಕಸ್ ಮಾಡ್ತಾ ಇದ್ದಾರೆ. ಇರೋದು ಒಂದೇ ಪೈಪ್ ಲೈನು, ಅದಕ್ಕೆ ಹತ್ತಾರು ಎಲ್ಲರೂ ಮೋಟರ್ ಹಾಕೋರೆ, ಎಲ್ಲಿ ಅಂತ ಆಗುತ್ತೆ ಅದು. ಕುಡಿಯೋ ನೀರಿಗೆ ಜನ ಪರದಾಡ್ತಾ ಇದ್ರು, ಬಿ ಬಿ ಎಂ ಪಿಯವರು ಮಾತ್ರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮಹದೇವಪುರ ಕ್ಷೇತ್ರದಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ಜನರು ಕಿಡಿಕಾರ್ತಾ ಇದ್ದಾರೆ. ಹೋಗ್ಲಿ, ಜನಪ್ರತಿನಿಧಿ ಆದರೂ ಕೂಡ ಯಾರಿದ್ರು ಹೇಳಿ ಎಮ್ ಎಲ್ ಎ ಕಳೆದ ಬಾರಿ? ಅರವಿಂದ್ ಲಿಂಬಾವಳಿ. ಈಗ ಯಾರಿದ್ದಾರೆ? ಅವರ ಧರ್ಮಪತ್ನಿ ಮಂಜುಳಾ ಲಿಂಬಾವಳಿ ಇದ್ದಾರೆ. ಕ್ಷೇತ್ರದಂತ ಓಡಾಡ್ತಾ ಇದ್ದಾರಾ? ಜನ ಹೇಳ್ತಾ ಇದ್ದಾರೆ ಬರ್ತಾ ಇಲ್ಲ ಅಂತ. ಬಿ ಬಿ ಎಂ ಪಿ ಅಧಿಕಾರಿಗಳು ಕಣ್ಣಿದ್ದು ಕುರುಡಾಗಿದ್ದಾರೆ. ನೋಡಿ ಎಷ್ಟು ಮೋಟರ್ ಹಾಕಿದ್ದಾರೆ ನೋಡಿ ಇಲ್ಲಿ. ಎಲ್ಲ ಕೆಲಸ ಬಿಟ್ಟು ಬರೀ ನೀರನ್ನ ಹಿಡಿಯುವಂಥದ್ದೇ ಸಾಹಸ ಆಗ್ಬಿಟ್ಟಿದೆ ಅವರಿಗೆ. ನೋಡಿ, ಯು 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 ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಮೋಟಾರ್ಗಳ ಸಂಖ್ಯೆ ನೋಡಿ. ಒಂದೇ ಪೈಪ್ಲೈನು
ಅಣ್ಣ ಬರ್ತಾ ಇಲ್ಲ ನೀರು, ಬರ್ತಾ ಇಲ್ಲ ಅದ್ರಲ್ಲಿ.
ಹೈಟ್ ಇರುವಂತಹ ಪ್ರದೇಶಗಳಿಗೆ ನೀರು ಹೋಗ್ತಾ ಇಲ್ಲ.
ಒಂದ್ ನಿಮಿಷ ಇರಿ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆದ್ರೂ ಮೋಟರ್ ಹಾಕಿ
ನೋಡಿ ಎಷ್ಟು ಅಂತ ಮೋಟರ್ ಹಾಕಕ್ಕಾಗತ್ತೆ, ನೀರೇ ಬರ್ತಿಲ್ಲ ಅಲ್ಲಿ. ಅದರಲ್ಲೂ ಎತ್ತರದ ಪ್ರದೇಶಗಳಲ್ಲಿರುವಂಥ ಮನೆಗಳ ಗೋಳನ್ನ ಕೇಳೋರೇ ಇಲ್ಲ.
ಅಂದ್ರೆ ಈ ಮೋಟರ್ಗಳಲ್ಲಿ ಖಾಲಿ ಓಡ್ತಾ ಇದಾವ.
ಇದು Varthuru ವಾರ್ಡ್ ಎದುರಲ್ಲೇ ಅನುಭವಿಸ್ತಾ ಇರುವಂತಹ ಸಂಕಷ್ಟ ಇದು. ಅಲ್ಲಿ ಒಂದ ಎರಡ ಸಮಸ್ಯೆಗಳು, ರೋಡ್ ಸರಿ ಇಲ್ಲ, ಧೂಳು, ಕೆರೆ ಒತ್ತುವರಿ, ರಾಜಕಾಲುವೆ ಒತ್ತುವರಿ. ಮೊನ್ನೆ ತಾನೇ ರಾಜಕಾಲುವೆದು ಮಾಡಿದ್ವಿ ನಾವು, ಈಗ ನೋಡಿದ್ರೆ ಕುಡಿಯೋ ನೀರಿಗೆ ಪರದಾಟ. ಇದೇನು ದೊಡ್ಡ ಕುಗ್ರಾಮ ಅಲ್ಲ ಇದು, ಪ್ರತಿಷ್ಠಿತವಾದಂಥ ಬಡಾವಣೆ ಅಂತ ಗುರುತಿಸ್ಕೊಂಡಿದೆ. ಬೆಂಗಳೂರಿಂದ ಅಂದರೆ ಸೆಂಟ್ರಲ್ನಿಂದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಇದೆ. ಅಲ್ಲಿ ನೀರು ಸಿಗ್ತಾ ಇಲ್ಲ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬೇರೆ ಕಡೆಯಿಂದ ಬಂದು ವಲಸೆ ಇದ್ದಾರೆ ಇಲ್ಲಿ. ನೋಡಿ, ವಾರ್ಡ್ ನಂಬರ್ ನೂರ ನಲವತ್ತೊಂಬತ್ತರ ಪರಿಸ್ಥಿತಿ ಇದು. ವಾರ್ಡ್ ನಂಬರ್ ನೂರ ನಲವತ್ತೊಂಬತ್ತು ಕೇವಲ ಒಂದೇ ವಾರ್ಡ್ ಅಂತಲ್ಲ, ವರ್ತೂರ್ನಲ್ಲಿರುವಂತಹ ಜನರಿಗೆ ಕುಡಿಯೋಕೆ ಸರಿಯಾಗಿ ನೀರು ಸಿಗ್ತಾ ಇಲ್ಲ. ಕುಡಿಯೋ ನೀರನ್ನ ಹಿಡಿಯೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಕೆಲಸ ಕಾರ್ಯ ಬಿಡ್ತಾರೆ, ಹೆಣ್ಮಕ್ಳು ಕೂಡ ಪಾಪ ಮನೇಲೇ ಇರಬೇಕು. ನೋಡಿ, ಗೋಪಾಲ್ ರೆಡ್ಡಿ ಪಾಳ್ಯ ಅಂತಿದೆ ಅಲ್ಲಿ, ಗೋಪಾಲ್ ರೆಡ್ಡಿ ಬಡಾವಣೆ ಅಂತಿದೆ, ಅಲ್ಲೂ ಇದೇ ಪರಿಸ್ಥಿತಿ. ನೋಡಿ, ಮೋಟರ್ ಸಂಖ್ಯೆ ನೋಡ್ತಿದ್ರೆ ಗೊತ್ತಾಗುತ್ತೆ, ಒಂದು ರೀತಿ ಹಾವಿನ ಸರಪಳಿ ಇದ್ದಂಗೆ ಇದೆ ಅದು.
ಎಷ್ಟು ಅಂತ ನೀರು ಎತ್ತಕ್ಕಾಗತ್ತೆ? ಹೈಟ್ ಆಗಿರುವಂತಹ ಪ್ರದೇಶಗಳಿಗೆ ನೀರು ಹೋಗ್ತಾ ಇಲ್ಲ, ಹಾಗಾಗಿ ಅವರು ಮೋಟ್ರ್ ಹಾಕಿದ್ದಾರೆ. ಮೋಟ್ರಿಂದ ಆದರೂ ಜಗ್ಗಣ ಅಂತ ನೀರು.
ರವಿ ಮಾತಾಡ್ತೀಯಾ?
ಖಂಡಿತವಾಗ್ಲೂ ಜನರು ನೋಡಿ, ನೀವು ಮಾತಾಡೋಕೆ ಹಿಂದೆ ಮುಂದೆ ನೋಡಬಾರ್ದಲ್ಲಿ.
ಏ ಇಲ್ಲ ಇಲ್ಲ
ನೀವು ಸಮಸ್ಯೆ ಏನಿದೆಯೋ ಅದನ್ನ ನೇರವಾಗಿ ಹೇಳ್ಕೊಳ್ಬೇಕು. ಓಟ್ ಹಾಕ್ತೀರಾ ತಾನೇ ನೀವು ಬಂದಾಗ, ಅವಾಗ ಮಾತಾಡ್ತಿರಲ್ವಾ, ಸ್ವಾಮಿ ನಮ್ಗೆ ಅದಿಲ್ಲ, ಸ್ವಾಮಿ ನಮ್ಗೆ ಅದಿಲ್ಲ, ಯಾವಾಗ ಮಾಡಿಕೊಡ್ತೀರಾ? ಅವಾಗೆಲ್ಲ ತಲೆ ಅಳ್ಳಾಡಿಸ್ತೀರಲ್ವಾ? ಈಗಲೂ ಮಾತಾಡಬೇಕು. ನೋಡಿ, ಎಲ್ಲ ರೋಡನ್ನು ಅಗದು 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 ಬಿಟ್ಬಿಟ್ಟಿದ್ದಾರೆ. ಪೈಪ್ಲೈನ್ಗಳನ್ನು ಕೂಡ ಸರಿಯಾಗಿ ಇವರು ಜೋಡಣೆ ಮಾಡಿಲ್ಲ. ಇರೋದೊಂದು ಪೈಪ್ಲೈನು ಎತ್ತರದ ಪ್ರದೇಶಗಳಿಗೆ ನೀರು ಪೂರೈಕೆ ಆಗ್ತಿಲ್ಲ. ಅದಕ್ಕೆ ಡೈರೆಕ್ಟಾಗಿ ಪೈಪ್ ಪೈಪ್ ಇರ್ತಾರಲ್ಲ, ಮೋಟ್ರ್ ಹಚ್ಚಿಬಿಟ್ಟಿರ್ತಾರೆ. ನೀರು ಸರಿಯಾಗಿ ಕೂಡ ಸರಬರಾಜು ಆಗ್ತಾ ಇಲ್ಲ.
ರವಿ ಮಾತಾಡ್ತೀಯಾ?
ನೀರೇ ಇಲ್ಲ ಅಂದ ಮೇಲೆ ಸರಬರಾಜು ಹೆಂಗಾಗತ್ತೆ ರೀ?
ಏ ಇಲ್ಲ ಇಲ್ಲ.
ಇನ್ನು ಈ ಬಗ್ಗೆ ಅಲ್ಲಿನ ಸ್ಥಳೀಯರ ಜೊತೆಗೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಒಂದು ಚಿಟ್ ಚಾಟ್ ನಡೆಸಿದ್ದಾರೆ, ನೋಡೋಣ.
ಈಗ ನಾವು B B M P Varthur ward ಮುಂಭಾಗದಲ್ಲಿದ್ದೀವಿ. Varthuru ವಾರ್ಡ್ನ ಮುಂಭಾಗದಲ್ಲೇ Varthuru B B M P ವಾರ್ಡ್ನ ಅವೈಜ್ಞಾನಿಕ ಕಾಮಗಾರಿ ಮತ್ತು ಅವ್ಯವಸ್ಥಿತ ಕಾಮಗಾರಿಗೆ ಜನ ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಎಡಭಾಗದಲ್ಲಿ ನಮ್ಮ ಕ್ಯಾಮ್ರಾ ನೋಡೋದಾದ್ರೆ ಮುಂದೆ ಅಲ್ಲಿ ಬೋರನ್ನ ಹಾಕಲಾಗಿದೆ. ಆ ಬೋರನ್ನ ಹಾಕಿ ಅಲ್ಲಿಂದ ವಾಟರ್ ಕನೆಕ್ಷನ್ ಕೊಟ್ಟಿರ್ತಕ್ಕಂಥದ್ದು. ಒಂದು ರೀತಿಯ ದೇಹದಲ್ಲಿ ನರಗಳು ಈ ಆರ್ಟಿಂದ ಹೇಗೆ ಪಂಪ್ ಆಗ್ತವೋ ಇಲ್ಲಿಂದ ಪೈಪ್ಲೈನ್ ನೀರು ಈ ರೀತಿ ನೋಡಿ, ಅಲ್ಲೇ ಮೋಟ್ರ್ ಇದೆ, ಅಲ್ಲೇ ಪೈಪ್ ಇದೆ, ಒಳಗಡೆ ಹೋಗ್ತಕ್ಕಂಥ ಪೈಪ್ ಲೈನ್ ಇಂದ ನೀರನ್ನ ಒಂದೇ ಕಡೆ ಆರೇಳು ಮೋಟ್ರ್ಗಳು ಓಡ್ತಾ ಇದೆ. ಇದೇನಪ್ಪ ಇದು ನರನಾಡಿಗಳು, ಪೈಪ್ನ ನರನಾಡಿಗಳು ಅಂತೇಳಿ ವಿಚಿತ್ರವಾಗಿ ಕಾಣ್ತಕ್ಕಂಥದ್ದನ್ನು ನೋಡೋದಾದ್ರೆ ನಿಜವಾಗ್ಲೂ ಇದು ವಿಚಿತ್ರನೇ. ಬಿ ಬಿ ಎಂ ಪಿಯ ಅವೈಜ್ಞಾನಿಕ ಕಾಮಗಾರಿ, ಅವ್ಯವಸ್ಥಿತ ಕಾಮಗಾರಿ ಮತ್ತು ಕಾಮಗಾರಿಯ ರಿಸಲ್ಟ್ ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂದ್ರೆ ತಪ್ಪಾಗಲ್ಲ. ಮೇಲ್ಭಾಗ ಎತ್ತರ ಪ್ರದೇಶ ಆಗಿರೋದ್ರಿಂದ ಈ ಪ್ರದೇಶಕ್ಕೆ ನೀರು ಹರಿದ್ಕೊಂಡು ಹೋಗಲ್ಲ ಅನ್ನೋ ಕಾರಣ ಕುಂಟು ನೆಪ ಹೇಳ್ತಾ ಇದ್ದಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಸ್ಥಳೀಯ ಆಡಳಿತ. ಸ್ಥಳೀಯ ಆಡಳಿತದ ದುರಾಡಳಿತಕ್ಕೆ ಇದು ಸಾಕ್ಷಿ ಅಂತಂದ್ರೆ ತಪ್ಪಾಗಲ್ಲ. ನಿಜವಾಗ್ಲೂ ಬೇಸರದ ವಿಷಯ ಇದು. ಬಿಜೆಪಿ ವಾರ್ಡು, ಇಲ್ಲಿ ಬಿಜೆಪಿಯವರು ಓಟ್ ಹಾಕಿರ್ತಕ್ಕಂಥವ್ರು ಜಾಸ್ತಿ ಇದ್ದಾರೆ ಅಥವಾ ಕಾಂಗ್ರೆಸ್ನವ್ರು ಜಾಸ್ತಿ ಇದ್ದಾರೆ ಅಂತಕ್ಕಂತಹ ರಾಜಕೀಯ ಕುತಂತ್ರಕ್ಕೆ ಇದು ಈ ಏನು ಈ ಪೈಪ್ಗಳು ಮೇಲಕ್ಕೆ ಎತ್ತರ ಪ್ರದೇಶ ಆಗಿರೋದ್ರಿಂದ ಅಲ್ಲಿಗೆ ನೀರು ಹತ್ತಲ್ಲ, ಆದ್ರಿಂದ ನೀವು ಇಲ್ಲಿಂದನೇ ಪೈಪ್ಗಳು ಹಾಕೊಂಡು ಹೋಗಿ ಅಂತಕ್ಕಂತಹ ಬಿ ಬಿ ಎಂ ಪಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಆ ಏನೋ ನಿರ್ಲಜ್ಜೆಗೆ ಇದು ಸಾಕ್ಷಿ ಆಗ್ತಾ ಇರ್ತಕ್ಕಂಥದ್ದು. ಎ ಗೋಪಾಲ್ ರೆಡ್ಡಿ ಬಡಾವಣೆ, Varthuru B B M P ವಾರ್ಡ್ಗೆ ಹೊಂದ್ಕೊಂಡಿರ್ತಕ್ಕಂತಹ, ಮುಖ್ಯ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂತಹ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿರ್ತಕ್ಕಂಥ ಈ ಬಡಾವಣೆಗೆ ಮೇನ್ ಎಂಟ್ರೆನ್ಸ್ ಅಲ್ಲೇ ನೀರಿಲ್ಲ ಅನ್ನೋದೇ ದುರಂತ. ಈ ನಿಟ್ಟಿನಲ್ಲಿ ಸ್ಥಳೀಯ ಸಹೋದರಿಯರು ಹೆಣ್ಮಕ್ಳಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಅಕ್ಕ, ಅಕ್ಕ ಏನ್ ನಿಮ್ ಸಮಸ್ಯೆ? ಏನಿದು ಪೈಪ್ಗಳು?
ನೀರ್ ಬರ್ತಾ ಇಲ್ಲ, ಅದಕ್ಕೆ ಪೈಪ್ ಹಾಕಿದಿರಿ. ಮನೆಗಳ ಹತ್ರ ನೀರ್ ಬರಲ್ಲ, ಮೋಟ್ರುಗಳಿಟ್ಟು ಪೈಪ್ ಹಾಕಿದಿರಿ, ಮೋಟ್ರುಗಳಿಟ್ರು ನೀರ್ ಬರ್ತಾ ಇಲ್ಲ. ಏನ್ ಮಾಡೋದು? ಆರು ವರ್ಷದಿಂದ ಇದೇ ಪ್ರಾಬ್ಲಮ್ ಆಗಿದೆ. ರಾಜ ರಾಜ ಇದು ಕಾಂಗ್ರೆಸ್ ಅವರು ಅಂತ ಇಲ್ಲ, ಬಿಜೆಪಿ ಅವರು ಅಂತ ಇಲ್ಲ, ಯಾವ ಪಕ್ಷ ಅಂತ ಇಲ್ಲ, ಎಲ್ಲ ಪಕ್ಷದವ್ರಿಗೂ ನೀರ್ ಬೇಕು. ಇಲ್ಲಿ ಪಕ್ಷ ಬಂದಿಲ್ಲ ಮೇಯ್ನು, ಇಲ್ಲಿ ನೀರ್ ಸಮಸ್ಯೆ ಆಗಿದೆ, ನೀರ್ ಕೇಳ್ತಾ ಇದ್ದೀರಾ ಅಷ್ಟೇ.
ಏನಕ್ಕ?
ಅಷ್ಟೇ ಅಣ್ಣ, ಅವ್ರೇನ್ ಹೇಳಿದ್ರು ಅದೇ.
ಹ್ಮ್
ನೀರ್ಗೆ ತೊಂದ್ರೆ. ಇವಾಗ ಕರೆಂಟ್ ಹಾಕೊಂಡಿದೀವಿ, ಮಳೆ ಬರುತ್ತೆ, ಯಾರಿಗಾರ ಮಕ್ಳು ಕರೆಂಟ್ ಹೊಡೆದ್ರೆ ಇಲ್ಲ ನಮ್ಗೆ ಕರೆಂಟ್ ಹೊಡೆದ್ರೆ ಅವ್ರಿಗೆ ನಾವು ಪ್ರಾಣಕ್ಕಿಂತ ಒಳಗಡೆ ಬೆಚ್ಚಗಿರೋರ್ಗೆ
ಮಳೆ ಬಂದ್ರೆ ಕರೆಂಟ್
ಈಗ ಆಶ್ಚರ್ಯ ಏನಂದ್ರೆ ಒಂದೇ ಕಡೆ ಯಾಕೆ ಇಷ್ಟು ಪೈಪ್ ಲೈನ್ಗಳು ಮಿಷಿನ್ಗಳು ಅಂತ.
ಇಂಪಾರ್ಟೆಂಟು. ಮನೆ ಮನೆ ಹತ್ರ ನೀರ್ ಬರ್ತಾ ಇಲ್ಲಲ್ಲ, ಅದೇ ತೊಂದ್ರೆ ಆಗ್ತಾ ಇರೋದು.
ಓಕೆ, ಹಂಗಾಗಿ ಡೈರೆಕ್ಟ್ ಆಗಿ ನೀವು ಪೈಪ್ಗೆ
ಮೊದ್ಲು ಬರ್ತಾ ಇತ್ತು ಒಂದ್ ಐದಾರು ವರ್ಷದ ಹಿಂದೆ, ಈಗ ಐದಾರು ವರ್ಷದಿಂದ ನೋಡಿ ಇದೇ ಗೋಳು. ಮಳೆ ಬಂದ್ರೆ ನಾವ್ ಇಲ್ಲೇ ಇರ್ಬೇಕು, ಬಿಸಿಲು ಬಂದ್ ನೋಡಿ ಇವತ್ ಬೆಳಗ್ಗೆಯಿಂದ ನಾವ್ ಕರೆಕ್ಟಾಗಿ ಟಿಫನ್ ತಿನ್ನಂಗಿಲ್ಲ, ಒಂದ್ ಸ್ನಾನ ಮಾಡ್ಕೊಳಂಗಿಲ್ಲ, ಮನೇಲಿ ಒಂದ್ ಕೆಲ್ಸ ಆಗಂಗಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಾವ್ ಇಲ್ಲೇ ಬಿಸಿ ಸಾಯ್ಬೇಕು ಒಂದ್ ಜಗ್ ನೀರ್ಗೋಸ್ಕರ.
ಅಂದ್ರೆ ಐದು ವರ್ಷಗಳ ಮುಂಚೆ ಮೊದಲು ಚೆನ್ನಾಗಿತ್ತು ವ್ಯವಸ್ಥೆ, ಈಗ ಕಾಂಕ್ರೀಟ್ ಹಾಕಿದ್ದಾರೆ, ರೋಡ್ ಎಲ್ಲ ಡೆವಲಪ್ಮೆಂಟ್ ಆಗಿದೆ, ಬೋರ್ವೆಲ್ ಹಾಕಿದ್ದಾರೆ, ಬೋರಲ್ಲಿ ನೀರು ಬಂದಿದೆ, ಆದ್ರೆ ಅದು ನಮ್ಮ ಮನೆ ತಲುಪ್ತಾ ಇಲ್ಲ ಅಂತ. ಇನ್ನೊಬ್ಬ ತಾಯಿ ಏನ್ ಹೇಳ್ತಾರೆ ಕೇಳೋಣ. ಏನ್ ನಿಮ್ ಸಮಸ್ಯೆ ಏನು?
ನೀರು ಬರ್ತಾ ಇಲ್ಲ ಸರ್, ಐದು ವರ್ಷದಿಂದ ಹಿಂಗೆ. ಯಾರನ್ನ ಬರಲಿ ನಮ್ಗೆ ಅದು ಗೊತ್ತಿಲ್ಲ. ನೀರು ಬಂದರೆ ಸಾಕು. ಬೆಳಗ್ಗೆಯಿಂದ ಸಾಯಂಕಾಲ ಎಂಟು ಗಂಟೆ ಗಂಟೆ ಇಲ್ಲೇ ಇರ್ತೀವಿ. ನಾಷ್ಟ ಎಲ್ಲ ತಿಂಡಿ ಇಲ್ಲ, ಹುಡುಗರು ಹೋಗೋದಿಲ್ಲ, ಸ್ಕೂಲ್ಗೆ ಹೋಗೋವಾಗ ಏನಾನ ಮಾಡ್ಕೊಬೋದು, ನಮ್ಮ ಇಷ್ಟ ಅದು. ಬೆಳಗ್ಗೆ ಕರೆಂಟ್ ಯಾರಿಗಾನ ಶಾಕ್ ಹೊಡೆದು ಎರಡು ಮೂರು ಸಲ ಹೊಡೆದಿದೆ ಶಾಕು, ಏನು ಮಾಡೋಕ್ಕೂ ಆಗಲ್ಲ. ಅವ್ರು ಯಾರೂ ಇದು ಮಾಡ್ಕೊತ ಇಲ್ಲ, ಬರ್ತಾರೆ ನೋಡ್ತಾರೆ, ಅವ್ರ ಮನೆಗಳಿಗೆ ಏನು ಬೇಕೋ ಸೌಕರ್ಯ ಮಾಡ್ಕೊತಾರೆ.
ಈಗ
ನಮ್ಗೆ ಯಾರು ಏನು ಮಾಡ್ತಾ ಇಲ್ಲ ಇಲ್ಲಿ.
ಈಗ ಅನುಕೂಲ ಇರೋರು ಅವ್ರ ಮನೆಗೆ ನೀರ್ ಹಾಕೊಂಡಿದ್ದಾರೆ, ಅನಾನುಕೂಲ ಇರ್ತಕ್ಕಂಥವ್ರು ಈ ತರ ತೊಂದರೆ ಪಡ್ಬೇಕು. ನೋಡಿ, ಈ ಈ ನೋಡಿ ಕರೆಂಟ್ ಕನೆಕ್ಷನ್ ಇದೆ, ಅಕಸ್ಮಾತ್ ಏನಾದ್ರೂ ತೊಂದರೆ ಆದ್ರೆ ಯಾರ್ ಜವಾಬ್ದಾರಿ ಅಂದ್ರೆ ಅವ್ರ ಮನೆಯಿಂದ ಅವ್ರ ಕನೆಕ್ಷನ್ ಅವ್ರ ಕರೆಂಟ್ ಕನೆಕ್ಷನ್ ಅವರೇ ತರಬೇಕು. ಈ ನರನಾಡಿಗಳು, ದೇಹದಲ್ಲಿ ನರನಾಡಿಗಳು ಯಾವ ರೀತಿ ಹರ್ಕೊಂಡು ಹೋಗ್ತಾ ಇದೆ, ಅದು ಕರೆಂಟ ಪೈಪ ಏನೂ ಗೊತ್ತಾಗ್ತಾ ಇಲ್ಲ. ಒಂದೇ ಕಡೆ ಆರಕ್ಕೂ ಹೆಚ್ಚು ವಾಹ ಏನೋ ವಾಟರ್ ಪಂಪ್ಗಳು ಈ ತರ ನೀರನ್ನ ಪಂಪ್ ಮಾಡ್ತಾ ಇದೆ. ಅದು ನಿಜವಾಗ್ಲೂ ಆ ನೀರು ಎಷ್ಟು ಹೋಗ್ತಾ ಇದೆಯೋ ಇಲ್ವೋ ಆ ಭಗವಂತನೇ ಬಲ್ಲ. ಬಿ ಬಿ ಎಂ ಪಿಯ ಬಿ ಬಿ ಎಂ ಪಿಯ ದುರಾಡಳಿತಕ್ಕೆ ಈಗ ನೋಡಿ ಪೈಪನ್ನ ಕಿತ್ತಾಕ್ತಕ್ಕಂಥ ಕೆಲಸ ಆಗ್ತಾ ಇದೆ. ನೋಡಿ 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 ಆ ಮಟ್ಟಕ್ಕೆ ಮಾತ್ರ ಬರ್ತಾ ಇದೆ. ಉಳ್ಳವರು ಏನ್ ಬೇಕಾರ ಮಾಡ್ಕೊಳ್ತಾರೆ, ಇಲ್ಲದೆ ಇರೋರ್ಗೆ ಇದೇ ಸಮಸ್ಯೆ. ಕನೆಕ್ಷನ್ ಮಾಡಿ ಅದು ಪೈಪ್ನ ನಿರಂತರವಾಗಿ. ಅಂದ್ರೆ ಬಿ ಬಿ ಎಂ ಪಿಯ ಕಣ್ಣು ಮುಂದೆ ವಾರ್ಡ್ ಕಚೇರಿಯ ಮುಂಭಾಗದಲ್ಲೇ ಈ ತರ ಆದ್ರೆ ಇಡೀ ಬೆಂಗಳೂರು ಮಹಾನಗರಕ್ಕೆ ನೀರನ್ನು ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ? ಎತ್ತರದ ಪ್ರದೇಶಕ್ಕೆ ನೀರಿಲ್ಲ, ತಗ್ಗು ಪ್ರದೇಶದಲ್ಲಿ ನೀರು ಬರುತ್ತೆ. ನೀವು ಮೋಟ್ರ್ ಹಾಕೊಂಡು ನೀವೇ ಪಂಪ್ ಮಾಡ್ಕೊಂಡು ಮನೆಗೆ ಸೇರಿಸ್ಕೊಳ್ಳಿ, ಅಂದ್ರೆ ಮನೆ ಸಂಪುಗಳನ್ನ ಟ್ಯಾಂಕ್ಗಳನ್ನ ತುಂಬಿಸ್ಕೊಳ್ಳಿ ಅಂತೇಳಿ ನಿರ್ಲಜ್ಜವಾಗಿ ನಿರ್ದಾಕ್ಷಿಣ್ಯವಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳು ಹೇಳ್ತಾರೆ. ಅಂದ್ರೆ ಈ ದುರಾಡಳಿತಕ್ಕೆ ಕೊನೆ ಯಾವಾಗ? ಆ ಅದು ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ, ನೀರಿಗೆ, ರಕ್ತಕ್ಕೆ, ನೆಲಕ್ಕೆ, ಜಲಕ್ಕೆ ಜಾತಿ ಇಲ್ಲ, ಪಕ್ಷ ಇಲ್ಲ, ರಾಜಕೀಯ ಇಲ್ಲ. ನೀರೆಲ್ರಿಗೂ ಒಂದೇ. ನೀರು ದಿನಬಳಕೆಗೆ, ಕುಡಿಯೋದಕ್ಕೆ, ಸ್ನಾನಕ್ಕೆ, ಗೃಹ ಬಳಕೆಗೆ ಬೇಕು. ಆದ್ರೆ ನೀರನ್ನು ಕೊಡಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಸ್ಥಳೀಯ ಆಡಳಿತ ಏನ್ ಮಾಡ್ತಾ ಇದೆ? ನಿಜವಾಗ್ಲೂ ತುಷಾರ್ ಗಿರಿನಾಥ್ ಸಾಹೇಬ್ರೆ, ಈ ಅಕ್ರಮ ನಿಮ್ಮ ಕಣ್ಣು ಗಮನಕ್ಕೆ ಬರ್ಲಿ, ಈ ಅವ್ಯವಸ್ಥೆಗೆ ನೀವಾದ್ರೂ ಬ್ರೇಕ್ ಹಾಕಿ. ಶಶಾಂಕ್ ಜೊತೆ ಸುರೇಶ್ ಬಾಬು, ಟಿವಿ ಫೈವ್, ಬೆಂಗಳೂರು.
ನೋಡಿ, ಇದು ವರ್ತೂರಿನ ಜನರ ಗೋಳಿದು. ಒಂದಲ್ಲ ಎರಡಲ್ಲ, ಐದಾರು ವರ್ಷಗಳಿಂದ ಇದೇ ಸಮಸ್ಯೆಯನ್ನು ಅವರು ಅನುಭವಿಸ್ತಾ ಇದ್ದಾರೆ. ಕುಡಿಯೋಕೆ ನೀರು ಸಿಗುವಂಥ ವ್ಯವಸ್ಥೆ ಇಲ್ಲ ಅಲ್ಲಿ. ಸ್ಥಳೀಯ ಅಧಿಕಾರಿಗಳು ಅಥವಾ ಬಿ ಬಿ ಎಂ ಪಿ ಇಂಜಿನಿಯರ್ಸ್ಗಳು ಅದೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅವ್ರ ಮನೇಲಿ ಕರೆಕ್ಟಾಗಿ ನೀರು ಬರ್ತಾ ಇದೆ ಅಲ್ವಾ, ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ಏನಾಗಿದೆ ಅಂತಂದರೆ, ಈ ಮನೆ ಮನೆಗೂ ಪೈಪನ್ನು ಅಳವಡಿಕೆ ಮಾಡಿರ್ತಾರೆ, ಅಲ್ಲೂ ಕೂಡ ನೀರು ಸರಿಯಾಗಿ ಸರಬರಾಜು ಆಗ್ತಾ ಇಲ್ಲ. ಈ ಬಗ್ಗೆ ಮಾತನಾಡಲಿಕ್ಕೆ ವರ್ತೂರಿನ ನಿವಾಸಿ ಇದ್ದಾರೆ ಜಗದೀಶ್ ರೆಡ್ಡಿ ಅಂತ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಅಲ್ಲ, Varthuru ಅಂತಂದರೆ ನಾವೇನು ಅನ್ಕೊಂಡಿದ್ವಿ, ಮಹದೇವಪುರ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ, I T B T hub, ಆ ಥರ ಅನ್ಕೊಂಡಿದ್ವಿ. ಏನು ಸರ್ ಕುಡಿಯೋಕೆ ನೀರಿಲ್ಲ ಅಂತಂದ್ರೆ ಏನಿದು ಹಳ್ಳಿಕ್ಕಿಂತ ಕಡೆ ಆಗ್ತಿದೆಯಲ್ವಾ ಅಂತ?
ಸರ್. ನಾವು ಸ್ಟೋನ್ ಏಜ್ ಅಂತೀವಲ್ಲ, ಆ ಏಜ್ ಅಲ್ಲಿ ಬದುಕ್ತಾ ಇದ್ವೇನೋ, ಹಾಗೆ ಎಲ್ಲ ಸರಿಯಾಗಿ ಇತ್ತೇನೋ ಅಲ್ಲಿರ್ತಕ್ಕಂಥ ಜನಸಂಖ್ಯೆಗೆ.
ಹ್ಮ್ ಹ್ಮ್ ಹ್ಮ್
ಈ I T B T ಕಂಪ್ನಿಗಳು ಬಂದ್ಮೇಲೆ ಸಾಕಷ್ಟು ಜನಸಂಖ್ಯೆ ಇಲ್ಲಿ ವೃದ್ಧಿ ಆಗಿದೆ.
ಹೌದು.
ಅದಕ್ಕೆ ತಕ್ಕಂತೆ ಮೂಲಭೂತ ವ್ಯವಸ್ಥೆಗಳೇನಿದಾವೆ ಎಲ್ಲದರಲ್ಲೂ ಕ್ಷೀಣ.
ಹ್ಮ್
ಅದು ಅತಿ ಮುಖ್ಯವಾಗಿ ಈ ನೀರ್ ಕೊಡ್ತಕ್ಕಂಥದ್ರಲ್ಲೇ ನಮ್ಮ ಅಡ್ಮಿನಿಸ್ಟ್ರೇಷನ್ ಫೇಲ್ ಆಗ್ತಾ ಇದೆ.
ಹೌದು ಹೌದು ಹೌದು.
ಈಗ ನಮ್ಗೆ ಇನ್ನು B W S S B ಇಂದ ಯಾವುದೇ ತರನಾದ ಇನ್ನು ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದಾರೆ, ಬಟ್ ಇನ್ನು ಕನೆಕ್ಷನ್ ಕೊಡೋ ಅಷ್ಟೊತ್ತಿಗೆ ಸ್ಟೇಜ್ ಫೈವ್ ಕಾವೇರಿದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಬಹುಶಃ ಇಪ್ಪತ್ನಾಲ್ಕು ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಮತ್ತೆ ಈಗ ಕೋವಿಡ್ ಬಂದ್ಮೇಲೆ ಇನ್ನೊಂದ್ ಎರಡು ವರ್ಷ ಮುಂದಕ್ಕೆ ಹೋಗುತ್ತೋ ಏನೋ. ಬಟ್ ಕಾವೇರಿ ನೀರುನು ತರೋದಕ್ಕೆ ಇಲ್ಲಿ ಪ್ರಯತ್ನಗಳು ಆಗುತ್ತೋ ಇಲ್ಲೋ ಮುಂದಕ್ಕೆ ಗೊತ್ತಿಲ್ಲ.
ಹ್ಮ್
ಯಾಕೆಂದ್ರೆ ಕಾವೇರಿಯಲ್ಲೂ ನೀರು ಕಡಿಮೆ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ.
ಹೌದು ಹೌದು.
ಅದಕ್ಕೆ ಬೇರೆ ಕಾರಣಗಳಿದ್ದಾವೆ, ಅದು ಇನ್ನೊಂದ್ಸಲಿ ಚರ್ಚೆ ಮಾಡೋಣ. ಬಟ್ ಈಗ ವರ್ತೂರ್ಗೆ ನಮ್ದು ಕೆರೆ ಇದೆ, ಸುತ್ತಮುತ್ತಲು ಕೆರೆಗಳಿದಾವೆ.
ಹ್ಮ್ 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 ಹೌದು.
ಅದನ್ನ ರೀಚಾರ್ಜ್ ಮಾಡ್ತಕ್ಕಂಥದ್ದು ನಾವು ಸಾಕಷ್ಟು ದಿನಗಳಿಂದ ಕೇಳ್ಕೊಂತ ಇದೀವಿ.
ಹ್ಮ್
ಅದ್ರ ಜೊತೆಗೆ ಮಿಲಿಯನ್ ವೆಲ್ಸ್ ಅಂತ ಒಂದು ಪ್ರೋಗ್ರಾಮ್ ಏನೋ ಅದನ್ನು ಸಹ ಸಾಕಾರ ಮಾಡ್ಬೇಕಾಗಿತ್ತು, ಅದು ಆಗ್ಲಿಲ್ಲ.
ಹ್ಮ್
ರೈನ್ ವಾಟರ್ ಹಾರ್ವೆಸ್ಟಿಂಗ್ಗೆ ನಾವು ಯಾವುದೇ ರೀತಿಯಾದಂಥ ಕ್ರಮಗಳು ಇಲ್ಲಿ ತಗೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ದು ಕಳೆದ ಹತ್ತನ್ನೆರಡು ವರ್ಷಗಳಿಂದನೂ ರೆಡ್ ಝೋನ್ ಅಲ್ಲೇ ಇದೆ. ಅಂದ್ರೆ ಭೂಮಿ ಅಂಡರ್ ಅಂಡರ್ಗ್ರೌಂಡ್ ವಾಟರ್ ಟೇಬಲ್ ಏನಿದೆ ತುಂಬಾ ಕೆಳಮಟ್ಟಕ್ಕೆ ಹೊಟ್ಟೋಗಿದೆ.
ಓಕೆ ಓಕೆ.
ನಾವು ಯಾವುದೇ ತರನಾದ ವ್ಯವಸ್ಥೆ ಮಾಡ್ಕೊಳ್ದೇ ಇರೋದ್ರಿಂದ ಅದು ಇನ್ನಷ್ಟು ಕೆಳಗಡೆ ಹೋಗ್ತಾ ಇದೆ.
ಅಲ್ಲ, ಬಟ್ ಇದು ಅವೈಜ್ಞಾನಿಕ ಕಾಮಗಾರಿನ ಅಂತ ಈಗ ಮೇಲ್ಮಟ್ಟದಲ್ಲಿರುವಂಥ ಮನೆಗಳಿಗೆ ನೀರು ಬರ್ತಾ ಇಲ್ವಲ್ಲ ಅದು?
ಈಗ ಈ ಬೋರ್ವೆಲ್ಗಳದ್ದು ಒಂದು ದೊಡ್ಡ ಸ್ಕ್ಯಾಮೇ ಇದೆ ಇಲ್ಲಿ.
ಓಹೋ ಹೋ ಹೋ.
ಇಲ್ಲಿ ಸ ನೂರಾರು ಬೋರ್ವೆಲ್ ಕೊರ್ಸ್ಲಿಕ್ಕೆ ದುಡ್ಡು ತಗೊಂಬಂದಿದ್ದಾರೆ, ಬಿ ಬಿ ಎಂ ಪಿ ಅಲ್ಲಿ ದುಡ್ಡು ಕೊಟ್ಟಿದ್ದಾರೆ.
ಓಕೆ.
ಈಗ ನಮ್ಗಿರ್ತಕ್ಕಂಥ ಪಾಪ್ಯುಲೇಷನ್ ಅಲ್ಲಿ ಕನಿಷ್ಠ ಅಂದ್ರೂ ಇಪ್ಪತ್ತು ಪರ್ಸೆಂಟ್ ಜನಗಳಿಗೂ ನೀರು ಕೊಡಕ್ ಆಗ್ತಿಲ್ಲ ಅವ್ರ ಕೈಯಲ್ಲಿ.
ಓಹೋ ಹೋ.
ಈ ಪ್ರೈವೇಟ್ ಟ್ಯಾಂಕರ್ಗಳು ಅವ್ರಿಗೆ ನೀರು ಅದು ಎಲ್ಲಿಂದ ಸಿಗುತ್ತೋ ಅವ್ರು ಮಾತ್ರ ಎಲ್ಲರಿಗೂ ಸರಬರಾಜು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಟ್ಯಾಂಕರ್ಗಳು ತಗೊಂಬಂದು ಹಾಕೋದಿಕ್ಕೆ.
ಹೌದು ಹೌದು ಹೌದು.
ಬಟ್ ಅನ್ಫಾರ್ಚುನೇಟ್ ಆಗಿ ಬಿ ಬಿ ಎಂ ಪಿ ಅವ್ರಿಗೆ ಎಲ್ಲೇ ಬೋರ್ವೆಲ್ ಹಾಕಿದ್ರು ಮೂರೇ ತಿಂಗಳು ಓಡೋದು ಅಂತಾರೆ.
ಹ್ಞೂ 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 ಹ್ಞೂ
ಅದೇನ್ ಮ್ಯಾಜಿಕ್ ಆಗುತ್ತೋ ಗೊತ್ತಿಲ್ಲ. ನಾವು ಈಗ ಒಂದು ಕಳೆದ ಬಾರಿ ಟೆಸ್ಟ್ ಮಾಡ್ಬೋಣ ಅಂತ ಒಂದು ನಾಲ್ಕು ಬೋರ್ವೆಲ್ ನಾವೇ ಟೆಸ್ಟ್ ಮಾಡಿಸಿ ಅದನ್ನ ಬೋರ್ವೆಲ್ ಕೊರೆಸಿ ಬಿ ಬಿ ಎಂ ಪಿ ವತಿಯಿಂದನೇ ಕನೆಕ್ಷನ್ಸ್ ಕೊಡ್ಸಿದೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ನೀರು ಇನ್ನೂ ಚೆನ್ನಾಗಿ ಬರ್ತಾ ಇದೆ. ಅದನ್ನ ನಾವು ಸಿಟಿಸನ್ಸೇ ಮಾನಿಟರ್ ಮಾಡ್ತಾ ಇದೀವಿ.
ಹ್ಞೂ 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 ಹ್ಞೂ
ಬಟ್ ಇವರು ಈ ಬೇರೆ ನಾಯಕರು ಹೇಳ್ದಂಥದ್ದು ಮತ್ತೆ ಬಿ ಬಿ ಎಂ ಪಿ ಅಧಿಕಾರಿಗಳೇ ಹೋಗಿ ಬೋರ್ವೆಲ್ ಹಾಕ್ಸಿರ್ತಕ್ಕಂಥ ಜಾಗದಲ್ಲಿ ಯಾಕೋ ನೀರೇ ಬರೋದಿಲ್ಲ ಅಂತಾರೆ.
ಹ್ಞೂ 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 ಹ್ಞೂ
ಸೊ ಏನು ಮೇಲಿನ ಮನೆಗಳಿಗೆ ಕನೆಕ್ಷನ್ ನೀವು ಹೇಳ್ದಂಗೆ ಈ ನೀವೊಂದು ಬೀದಿ ಗೋಪಾಲ್ ರೆಡ್ಡಿ ಬೀದಿ ಅಂತ ನೀವು ಆಲ್ರೆಡಿ ನೀವು ತೋರಿಸ್ತಾ ಇದ್ದೀರಾ ಇಲ್ಲಿ ಗೋಪಾಲ್ ರೆಡ್ಡಿ ಬಡಾವಣೆ ಅಂತ.
ಹ್ಞೂ ಹೌದು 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 ಹೌದು.
ಆ ಗೋಪಾಲ್ ರೆಡ್ಡಿ ಬಡಾವಣೆಯಲ್ಲಿ ಏನು ಕನೆಕ್ಷನ್ಗಳು ಅಲ್ಲಿ ಪೈಪು ಯಾವ ತರ ಮೇಲೆ ಹಾಕೊಂಡಿದ್ದಾರೆ, ಮತ್ತೆ ಆ ಮೋಟರ್ಗಳಿತ್ತು ರೈಸಿಂಗ್ ಲೈನ್ ಇಂದಾನೇನೆ ಡೈರೆಕ್ಟ್ ಆಗಿ ಜನ ನೀರ್ ತಗೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಮೋಟರ್ ಆನ್ ಮಾಡ್ಕೊಂಡು.
ಹ್ಞೂ ಹ್ಞೂ ಎಸ್ ಜಗದೀಶ್ ಅವರೇ, ಈಗ ಈಗ ಟಿ ವಿ ಫೈವ್ ಕೂಡ ನಿಮ್ಮ ನಿಮ್ಮ ಸಮಸ್ಯೆನ ನಾವು ಬೆಳಕು ಚೆಲ್ತಾ ಇದ್ದೀವಿ ಸರ್, ನಿಮ್ಮ ಜೊತೆಗೆ ನಾವಿದ್ದೀವಿ, ಏನಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಳೋಣ ಸರ್.
ದಯವಿಟ್ಟು ಇದಕ್ಕೆ ಅಧಿಕಾರಿಗಳು ಸ್ಪಂದಿಸಬೇಕು. ಮತ್ತೆ ಇನ್ವೆಂಟರಿ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಆಗ್ತಾ ಇಲ್ಲ ಇಲ್ಲಿ. ಬೋರ್ವೆಲ್ಗಳಿಗೆ ಈಗ ಏನು ಆ ಪಂಪು ಮೋಟ್ರಿಗೆ ಅದೆಲ್ಲ ದುಡ್ಡು ಖರ್ಚು ಮಾಡಿದ್ದಾರೆ, ಅದನ್ನ ಎಲ್ಲಿಟ್ಟಿದಾರೋ ಅಂತಾನೆ ಗೊತ್ತಿಲ್ಲ.
ಹ್ಞೂ ಓಕೆ ಓಕೆ.
ಈಗ ಕೆಲವೊಂದು ಬೋರ್ವೆಲ್ಸ್ ಎಲ್ಲ ಡಿಫಂಕ್ಟ್ ಆಗಿದೆ ಅಂತಾರೆ, ಬರೀ ಕೆಲವೇ ಬೋರ್ವೆಲ್ಗಳ ಏನೋ ಲೆಕ್ಕ ಕೊಡ್ತಾರೆ ಫಂಕ್ಷನಲ್ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದ ಬೋರ್ವೆಲ್ಗಳು ಇನ್ವೆಂಟ್ರಿಯಲ್ಲಿ ಇಟ್ಟಿದ್ದಾರೆ ಅದು ಗೊತ್ತಿಲ್ಲ.
ಎಸ್,
ಸಮರ್ಪಕವಾಗಿ ಯಾಕೆ ಹೋಗ್ತಾ ಇಲ್ಲ ಅಂದ್ರೆ ಇಲ್ಲಿ ಕರಪ್ಷನ್ ಜಾಸ್ತಿ ಆಗಿದೆ ground level.
ನಿಜ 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 ಜಗದೀಶ್ ಅವರೇ, ಅರ್ಥ ಆಯಿತು. Thank you thank you ಮಾತಾಡಿದ್ದಕ್ಕೆ.
Thank you sir.
ಇನ್ನೊಬ್ಬರಿದ್ದಾರೆ ಸ್ಥಳೀಯರು, ರಾಧಾ ಅವರು. ಮೇಡಮ್ ನಮಸ್ಕಾರ.
ಹಾಂ ಹಾಂ ನಮಸ್ಕಾರ ಸರ್.
ಈಗ ರಾಧಾ ಮೇಡಮ್, ಈಗ ಕೆಲಸ ಕಾರ್ಯ ಬಿಟ್ಟು ಬರೀ ನೀರು ಹಿಡಿಯೋದೇ ಕೆಲಸ ಅಂತ ಈಗ ನಿಮ್ಗಲ್ವಾ ಫುಲ್ಲು ಫುಲ್ ಟೈಮು?
ಶನಿವಾರ ಬಂದರೆ ಬೆಳಗ್ಗೆ ಪೈಪು ವೈರು ಹಾಕ್ಬಿಟ್ರೆ ಸಾಯಂಕಾಲ ಹತ್ತು ಗಂಟೆವರೆಗೂ ನಮ್ಗೆ ಅದೇ ಕೆಲಸ.
ಹ್ಞೂ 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 ಹ್ಞೂ
ಪರವಾಗಿಲ್ಲ, ನೀರು ಬಂದರೆ ಖುಷಿಯಿಂದ ಒಂದು ದಿನ ನೀರು ತುಂಬಿಸ್ಕೊಳ್ಳೋಣ, ವಾರ ಪೂರ್ತಿ ಕೆಲ್ಸಕ್ಕೆ ಹೋಗಿ ಒಂದು ದಿನ ನೀರು ತುಂಬಿಸ್ಕೊಳ್ಳೋಣ.
ಹ್ಞೂ ಹ್ಞೂ
ಆ ಎರಡು ಅವರ್ ಕೂಡ ನೀರು ಬಂದಿಲ್ಲ ಅಂದರೆ ನಾವು ವೈರು ಪೈಪ್ ಹಾಕಿ ಇಷ್ಟು ಕಷ್ಟಪಡೋದು ಏನಕ್ಕೆ ಸರ್ ನಾವು?
ಹೌದು ಹೌದು ಹೌದು.
ಒಂದು ಲೋಡ್ ಏಳ್ನೂರು ರೂಪಾಯಿ, ವಾರಕ್ಕೆ ಎರಡು ಲೋಡ್ ಬೇಕು ನಮ್ಗೆ ನೀರು, ಅಟ್ಲೀಸ್ಟ್ ಒಂದೇ ಲೋಡ್ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ದುಡ್ದಿದ್ದೆಲ್ಲ ಬರೀ ನೀರಿಗೆ ಖರ್ಚು ಮಾಡಿದ್ರೆ ನಾವು ಕೂಲಿ ಮಾಡೋರು, ಗಾರೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಹೂವು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋರು, ವಾ ತಿಂಗ್ಳಿಗೆ ನಾಲ್ಕು ಲೋಡ್ ಐದು ಲೋಡ್ ನೀರಿಗೆ ಅದೇ ಬರೋದ್ರಲ್ಲಿ ಸಂಬಳದಲ್ಲಿ ಹೆಂಗೆ ಸರ್ ನಾವು ಜೀವನ ಮಾಡ್ಬೇಕು ನಾವು?
ಹ್ಞೂ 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 ಅಲ್ಲ, ನಿಮ್ಮ ಕಷ್ಟ ಯಾರಿಗೂ ಕಾಣಿಸ್ತಾ ಇಲ್ವಾ ಅಲ್ಲಿ? ಎಲ್ಲ ಕುರುಡರಾಗ್ಬಿಟ್ಟಿದ್ದಾರೆ ಅಧಿಕಾರಿಗಳು ಅಂತ.
ಕಾಣ್ಸಿದ್ರು ಯಾರೂ ಬಂದು ಕೇಳಲ್ಲ ಸರ್, ಯಾರೂ ಬಂದು ಕೇಳಲ್ಲ. ಓ ಹೌದಾ, ಏನೋ ಕಿತ್ತಾಡ್ತವ್ರೆ ಹೆಂಗಸ್ರು ಜಗಳ ಮಾಡ್ತವ್ರೆ, ನೋಡ್ಕೊಂಡು ನಕ್ಕೊಂಡು ಸ್ಮೈಲ್ ಮಾಡ್ಕೊಂಡು ಹೋಗ್ತಾರೆ ಹೊರತು ಏನಮ್ಮ ನಿಮ್ಮ ಕಷ್ಟ, ಯಾಕಮ್ಮ ಹಿಂಗಿದ್ದೀರಾ, ಏನು ಪ್ರಾಬ್ಲಮ್ ಅಂತ ಯಾರು ಬಂದು ಯಾರೂ ಬಂದು ಕೇಳಲ್ಲ.
ಹ್ಞೂ ಹ್ಞೂ
ನಾವು ಕಚ್ಚಾಡ್ಬೋದು, ಕಿತ್ತಾಡ್ಬೋದು, ಜುಟ್ಟು ಹಿಡ್ಕೊಂಡು ಹೊಡೆದಾಡ್ಬೋದು, ಕರೆಂಟ್ ಹೊಡ್ಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀವಿ.
ಹ್ಞೂ ಅಲ್ಲ ಹೋಗಲಿ, ಎಮ್ ಎಲ್ ಎ ಆದರೂ ಬಂದಿದ್ದಾರೆ ಮೇಡಮ್, ನಿಮ್ಮ ಏರಿಯಾ ಇರೋದು ಗೊತ್ತಿದೆಯಾ ಅವ್ರಿಗೆ?
ಗೊತ್ತಿದೆ, ಬಂದಿದ್ದಾರೆ ಅವರೂ ಒಂದು ಎರಡು ಮೂರು ಸತಿ ಬಂದು ಈ ಥರ ಅಂತ ನೋಡ್ಕೊಂಡು ಹೋದ್ರು, ಮಾಡಿದ್ರು, ಆಗಿಲ್ಲ, ಏನು ಯೂಸ್ ಇಲ್ಲ.
ಹ್ಞೂ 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 ಅಲ್ಲ, ನನಗೆ ಮೇಡಮ್, ನಾನು ವರ್ತೂರಿಗೆ ಸಾಕಷ್ಟು ಬಾರಿ ಬಂದಿದ್ದೇನೆ.
ಹ್ಞೂ ಹ್ಞೂ
ಬರೀ ಬರೀ ಸಮಸ್ಯೆ ಮೇಡಮ್, ಧೂಳು, ಅಲ್ಲಿ ನಾವು ಬರ್ತಾ ಇದ್ದ ಬರೀ ಧೂಳು, ಒಂದು ರೀತಿ ಹಳ್ಳಿಗಿಂತ ಕೀಳಾಗಿ ಕಾಣಿಸ್ತಾ ಇತ್ತು ನನಗೊಂದ್ಸರಿ.
ಏನು ಸಮಸ್ಯೆ ಅಂದರೆ ಇವಾಗ ಸಾವಿರ ಅಡಿ ಮೋ ಬೋರಿನ ಬೋರಲ್ಲಿ ನೀರು ತೆಗಿತಾರಲ್ವಾ, ಮೇಲಕ್ಕೆ ಭೂಮಿಯಿಂದ ಮೇಲಕ್ಕೆ ನೀರು ಬರುತ್ತಲ್ವ ಕೆಳಗಡೆಯಿಂದ, ಮೇಲೆ ನೀರು ಯಾಕೆ ಇವರು ಸಪ್ಲೈ ಮಾಡಿ ನೀರು ಕೊಡೋಕ್ಕಾಗ್ತಾಯಿಲ್ಲ ಜನಗಳಿಗೆ?
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಇವಾಗ ಬೋರ ಬೋರು ತೋಡಿ ಒಂದೂವರೆ ಸಾವಿರ ಲೀಟ್ರು ಕೆಳಗಡೆ ಹೋಗಿ ಅಡಿಯಿಂದ ಮೇಲಕ್ಕೆ ನೀರು ಬರುತ್ತಲ್ವಾ, ಮೇಲುಗಡೆ ಬರೋ ನೀರನ್ನ ಯಾಕೆ ಜನಗಳಿಗೆ ಸಪ್ಲೈ ಮಾಡಿ ಇವ್ರು ನೀರು ಬಿಡ್ತಾ ಇಲ್ಲ?
ಹ್ಞೂ ಕರೆಕ್ಟ್. ಈಗ ಹೈಟ್ ಇರುವಂಥ ಮನೆಗಳಿಗೆ ಬರ್ತಾ ಇಲ್ಲ ಅಂತಲ್ವಾ?
ಈ ಸರ್ ಭೂಮಿಯಿಂದಲೇ ನೀರು ಮೇಲೆ ಬರಬೇಕಾದ್ರೆ ಇನ್ನು ಎಷ್ಟು ಮಾತ್ರ ಬೆಟ್ಟದ ಮೇಲೆ ಇರುತ್ತೆ ಸರ್ ಮನೆ?
ಹೌದು ಹೌದು ಹೌದು.
ಅಪ್ ಅಮ್ಮಮ್ಮ ಅಂದರೆ ಎಷ್ಟು ಅಡಿ ಮೇಲೆ ಬಿಡುತ್ತೆ ಸರ್ ನಮ್ಮ ಮನೆಗಳು?
ಹ್ಞೂ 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 ಹ್ಞೂ
ಹಾಂ, ಅದು ಯಾಕೆ ಅರ್ಥ ಆಗ್ತಾ ಇಲ್ವಾ ನಮ್ಗೆ? ಇನ್ನು ನಮ್ಗೆ ಸುಮಾರು ಇದು ಒಂದು ದಿನದ ಪ್ರಾಬ್ಲಮ್, ಎರಡು ದಿನದ ಪ್ರಾಬ್ಲಮ್ ಅಲ್ಲ ಸರ್, ಸುಮಾರು ಐದಾರು ವರ್ಷದಿಂದ ಇದೇ ಸರ್ ನಮ್ಮ ಪ್ರಾಬ್ಲಮ್ ಆಗಿರೋದು. ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಒಂದು ನೀರು ಸರಿ ಇಲ್ಲ, ಒಂದು ರೋಡ್ ವ್ಯವಸ್ಥೆ ಇಲ್ಲ, ಒಂದು ಕಸದ ತೊಟ್ಟಿ ಕ್ಲೀನ್ ನ್ಯಾಯವಾಗಿ ಬರ ಬರಲ್ಲ.
ಹ್ಞೂ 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 ಅಲ್ಲ, ಓಟ್ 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 ಮಾತ್ರ ಆಗ್ತಾ ಇರ್ತೀರಲ್ವಾ ಪ್ರತಿ ಬಾರಿ?
ಏನು ಮಾಡೋದು ಸರ್, ಅದು ಹಾಕ್ಲೇಬೇಕಲ್ವ? ಅವಾಗ ಆವಾಗ ಅವಾಗ ಹೇಳ್ತಾರೆ ಹಾಕಿ ಮಾಡಿ ಇದು ಮಾಡಿ ಅಂತ.
ಹಾಗೆ ಹಾಗೇ ರೀ ಮೇಡಮ್, ಹಾಗೇ ರೀ, ನೀವು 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 ಮಾತಾಡ್ಬೇಕು ಈಗ ನಮ್ಮ ಜೊತೆಗೆ. Varthuru ವಾರ್ಡ್ ಇಂಜಿನಿಯರ್ ಇದ್ದಾರೆ, ನೂರ ನಲವತ್ತೊಂಬತ್ತನೇ ವಾರ್ಡ್ನ ಇಂಜಿನಿಯರ್ ವೆಂಕಟೇಶ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಗೋಪಾಲ್ ರೆಡ್ಡಿ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ಸರ್, ಕುಡಿಯೋ ನೀರು ಬರ್ತಾ ಇಲ್ಲ, ಹೈಟ್ ಇರುವಂಥ ಆ ಪ್ರದೇಶದಲ್ಲಿರುವಂಥ ಮನೆಗಳಿಗೆ ಸಪ್ಲೈ ಆಗ್ತಿಲ್ಲ, ಅವೈಜ್ಞಾನಿಕವಾದಂಥ ಕಾಮಗಾರಿಗಳಿದೆ ಅಂತೆ.
ಏನಿಲ್ಲ ಸರ್, ಈಗ ಒಂದು ರೀಸೆಂಟಾಗಿ ಅವರು ಅವ್ರು ಮಾತಾಡ್ತಾ ಇದ್ದಾರಲ್ಲ madam.
Madam madam
madam sir sir ನಾನು ಸರ್ ರಾಧಾ ಮಾತಾಡ್ತಾ ಇರೋದು. ನಾ ಆ ಸರ್ ಹತ್ರನೇ ಹೋಗಿ ಕಂಪ್ಲೇಂಟ್ ಮಾಡಿ ಪಾಪ ಸ್ಯಾಟರ್ಡೆ ಸ್ಯಾಟರ್ಡೆ ಯಾವಾಗೂ ನಾವು ಸಾರ್ಗೆ ಫೋನ್ ಮಾಡ್ತೀರಿ ನಾವು. ಆ ಸಾರೇ ನಮಗೆ ಎರಡು ಮೂರು ಸತಿ ನಮ್ಮನ್ನು ಬಂದು ಇಲ್ಲಿ ಕಂಪ್ಲೇಂಟ್ ನಮ್ಮ ಕಂಪ್ಲೇಂಟ್ ತಗೊಂಡು ನಮ್ಗೆ ಆ ಸಾರೇ ಬಂದು ನಿಂತ್ಕೊಂಡು ಒಂದು ಬೋರ್ ಹಾಕ್ಸ್ಕೊಟ್ಟಿದ್ದಾರೆ ನಮಗೆ.
ಹಾಂ
ಆದರೂ ನಮ್ಗೆ ನೀರು ಬಂದಿಲ್ಲ ನಮ್ಗೆ.
ಹೌದು ವೆಂಕಟೇಶ್ ಅವರೇ, ಸಮ ಸಮಸ್ಯೆ ಅಂತೂ ಇದೆ ಸರ್, ಸಮಸ್ಯೆ ಅಂತೂ ಇದೆ ಸರ್.
ಹಾಂ ಹಾಂ
ಸಮಸ್ಯೆ ಇದೆ ಸರ್, ಅದು ಸಮಸ್ಯೆ ಮ್ಯಾಕ್ಸಿಮಮ್ ಟ್ರೈ ಮಾಡಿ ನಾವು ಆ, ಒಂದು ಬೋರ್ವೆಲ್ ಹಾಕಿದ್ವಿ, ಅದರಲ್ಲೂ ನೀರು ಕಮ್ಮಿ ಆಗಿದೆ
ಹಾಕ್ಕೊಟ್ಟಿದ್ದಾರೆ ಪಾಪ ಸಾರ್. ವಾರ ವಾರ ನಾವು ಆ ಸಾರ್ಗೆ ಕಂಪ್ಲೇಂಟ್ ಕೊಟ್ಟು ಆ ವಾಟ್ರ್ ಮ್ಯಾನ್ಗೆ ಫೋನ್ ಮಾಡಿ ಆ ಸಾರೇ ವಾಟ್ರ್ ಮ್ಯಾನ್ಗೆ ಫೋನ್ ಮಾಡ್ತಾರೆ.
ಹೌದು. ಅಲ್ಲ ಅಲ್ಲ ವೆಂಕಟೇಶ್ ಸರ್, ಈಗ ಏನು ಸರ್ ಇದು ಶಾಶ್ವತವಾಗಿ ಏನು ಸರ್ ಇದು ಪರಿಹಾರ?
ಹಾಂ
ಸರ್. ಈಗ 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 ನಾವು ಶಾರ್ಟ್ಲಿ ಅದೊಂದು ರೋಡು ಕಾಂಕ್ರೀಟ್ ರೋಡ್ ಹಾಕ್ಬಿಟ್ಟಿದೀವಿ, ಗೊತ್ತಲ್ಲಮ್ಮ ನಿಮಗೆ?
ಹ್ಞೂ ಓಕೆ.
ಹಾಂ ಗೊತ್ತು ಸರ್.
ಈಗ ಅದನ್ನ ತೆಗೆದು ಕಟ್ ಮಾಡಿದ್ರೆ ತುಂಬಾ ರೋಡ್ ಹಾಳಾಗ್ಬಿಡುತ್ತೆ ಅಂತೇಳಿ ಒಂದು ನಾವು ಒಂದು ಬ್ಲೇಡ್ ಇರೋ ಮಿಷಿನ್ ತರಕ್ಕೆ ಹೇಳಿದ್ದೀನಿ. ಅದು ತಂದು ಅದು ಕಟ್ ಮಾಡಿದ್ರೆ ಶ ಅದು ಕಟ್ ಮಾಡಿಬಿಟ್ಟು ಒಂದು ಪೈಪ್ ಹಾಕಿದ ತಕ್ಷಣನೇ ಆಮೇಲೆ ನೀರು ಬರಂಗೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇವಾಗ ಅವ್ರು ಪಂಪ್ ಮಾಡ್ಕೊಳ್ಳೋದಕ್ಕಿಂತ ಇನ್ನೂ ಸ್ವಲ್ಪ ಅನುಕೂಲ ಆಗುತ್ತೆ. ಅದು ವೆರಿ ಶಾರ್ಟ್ಲಿ ಇನ್ನೊಂದು ವಾರದಲ್ಲಿ ನಾವು ಅದೊಂದು ಹಾಕ್ಕೊಡ್ತೀವಿ ಅದನ್ನ.
ಹ್ಞೂ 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 ಹ್ಞೂ
ಏನಮ್ಮ?
ಹಾಂ, ಓಕೆ ಸರ್. ನಮ್ಮ ಪ್ರಾಬ್ಲಮ್ ಇಷ್ಟೇ ಸರ್. ಇವಾಗ ಮಳೆ ಏನೋ ನಮ್ಮ ಕೈಲಾದಷ್ಟು ಮಟ್ಟಿಗೆ ವೈರು ಪೈಪು ಹಾಕ್ತೀರಿ. ಯಾವಾಗೂ ವೈರು ಪೈಪು ಹಾಕ್ಕೊಂಡೇ ಇರೋಕ್ಕೆ ನೀರು ಹಿಡ್ಕೊಳಕ್ ಆಗಲ್ಲ. ಸೆಂಟ್ರಲ್ಲಿ ವೈರ್ ಕಟ್ಟಾಗಿ ಯಾರಿಗಾದ್ರೂ ಕರೆಂಟ್ ಹೊಡೆದ್ರೆ ಅದಕ್ಕೆ ಯಾರು ಹೊಣೆ ಅಂತ ನಮ್ಮ ಕ್ವಶನ್ ಅಷ್ಟೇ.
Correct correct. Venkat Venkatesh sir, ಈಗ ಮೋಟ್ರ್ ಹಾಕ್ತಿದ್ದಾರೆ ಸರ್, ಒಂದು ಹತ್ತು ಹದಿನೈದು ಮೋಟ್ರ್ ಸರ್ ಒಂದೇ ಹತ್ರ ನಾವು ನೋಡ್ತಾ ಇದ್ದೀವಿ ಅಲ್ಲಿ, ನೀವು ಗಮನಿಸ್ತಾ ಇರ್ಬೋದು.
ನೋಡಿದ್ವಿ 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 ಅದನ್ನ ಇವಾಗ ಶಾರ್ಟ್ಲಿ ಸಾಲ್ವ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇನ್ನೂ ಒಂದು ಬೋರು ಆ ಕಡೆ ಪಾಯಿಂಟ್ ನೋಡೋ ಟ್ರೈ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಮೇಲೆ ನೋಡಮ್ಮ, ಇನ್ನೂ ಮೇಲೆ ಒಂದೊಂದು ಒಂದು ವಾರ ಹದಿನೈದು ದಿವಸದಲ್ಲಿ ಇನ್ನೊಂದು ಬೋರ್ ಹಾಕ್ತೀವಿ. ಮೀನ್ ವೈಲ್ ಒಂದು ಲೈನ್ ಹಾಕಿ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ
ಅದು ಹೊಸ ರೋಡ್ ಅಲ್ವಾ, ಕಟ್ ಮಾಡೋದು ಯೋಚನೆ ಮಾಡ್ತಾ ಇದೀವಿ.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ಇಷ್ಟೊತ್ತಿಗೆ ಲೈನ್ ಹಾಕ್ಬಿಟ್ಟಿದ್ರೆ ಇವರು ಈ ಪಂಪ್ಸ್ ಇಟ್ಕೊಳ್ಳೋ ಅವಶ್ಯಕತೆ ಬರೋದಿಲ್ಲ.
ಹೌದು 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 ಹೌದು.
ಮಾಡ್ತೀವಿ ಮಾಡ್ತೀವಿ ಶಾರ್ಟ್ಲಿ ಮಾಡ್ತೀವಿ. ಸದ್ಯಕ್ಕೆ ಇರೋ ನೀರನ್ನ ಇವ್ರಿಗೆ ಸ್ಯಾಟರ್ಡೆ ಸ್ಯಾಟರ್ಡೆ ಕೊಡ್ತಾ ಇದೀವಿ ಸ್ವಲ್ಪ.
ಹ್ಞೂ ಅಲ್ಲ ಸರ್, ಈಗ ಟ್ಯಾಂಕರ್ ಮೂಲಕ ಅದು ಸಪ್ಲೈ ವ್ಯವಸ್ಥೆ ಮಾಡ್ಬೋದಲ್ಲ ಅಂತ ತಮ್ಮ ಇಲಾಖೆಯಿಂದ?
ಸರ್ ಅದು ಅದು ತುಂಬಾ ದೊಡ್ಡ ಪ್ರೋಸೆಸ್ ಸರ್. ಅದಕ್ಕೆ ಸಪ್ಲೈ ಮಾಡ್ಬೇಕಂದ್ರೆ ಇವರೆಲ್ಲ ಬಿಂದಿಗೆ ತಂದು ಹಿಡ್ಕೋಬೇಕು.
ಹ್ಞೂ ಹ್ಞೂ
ಆ ಇದು ಸಂಪುಗಳಿಗೆಲ್ಲ ಕೊಡಕ್ ಬರಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅದು ಏನಾಗುತ್ತೆ, ಅದು ತುಂಬಾ ಗೊತ್ತಲ್ಲ ನಿಮ್ಗೆ, ಈಗ ಎಲ್ಲ ಸಂಪಿಗೆ ನೀರ್ ಹಾಕಿದ್ರೆ ಎಷ್ಟು ಹಾಕಿದ್ರು ಸಾಕಾಗಲ್ಲ.
ಹ್ಞೂ ಹೌದು ಹೌದು ಹೌದು.
ಆಮೇಲೆ ಒಂದೊಂದು ಬಿಲ್ಡಿಂಗ್ ಅಲ್ಲಿ ನಾಲ್ಕೈದು ಫ್ಲೋರ್ ಇರ್ತವೆ.
ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಇರೋದು ಗೌರ್ಮೆಂಟ್ ಪ್ರಕಾರ ಅವರು ಡ್ರಮ್ಮು ಅಥವಾ ಬಿಂದಿಗೆಯಲ್ಲಿ ಹಿಡ್ಕೊಳಂಗಿದ್ರೆ ನಾನು ಕಳಿಸ್ಕೊಡ್ತೀನಿ. ಅದು ಆಗೋದಿಲ್ಲ, ಮಾಡೋದಿಲ್ಲ ಅವರು.
ಹೌದು. ಹ್ಞೂ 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 ಅಲ್ಲ, ಬಟ್ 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 ತಾವು ಹೇಳಿದಾಗ ಈಗ ಒನ್ ವೀಕಲ್ಲಿ ಅದು ರೆಡಿ ಆಗುತ್ತೆ ಸರ್ ಹಾಗಾದರೆ?
ಗೊತ್ತಾಯ್ತಲ್ಲ ಸರ್? ಹಾ, ಫಸ್ಟ್ಗೆ ಅದನ್ನ ನಾವು ಅದನ್ನ ಇದನ್ನ ಕಟ್ ಮಾಡಿ, ರೋಡ್ನ ಕಟ್ ಮಾಡಿ ಪೈಪ್ ಹಾಕ್ಬಿಡ್ತೀವಿ. ಪೈಪ್ ಹಾಕಿದ್ಮೇಲೆ ಇರೋ ಈ ಬೋರಿಂದಾನೇ ನೀರು ನೀರು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಆದ್ರೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹ್ಞೂ
ಮೀನ್ ವೈಲ್ ನಾವು ಇನ್ನೂ ಒಂದು ಬೋರ್ ಹಾಕಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ, ಅದು ಆಗುತ್ತೆ.
ಅಲ್ಲ, ಬಟ್ ಹೈಟ್ ಹೈಟ್ ಇರುವಂಥದ್ದು ಬ ವ್ಯಾಪ್ತಿಲಿ ಬ ಬರೋದೇ ಇಲ್ಲ ಸರ್, ನೀರು ಇರೋದೇ ಇಲ್ವಂತೆ.
ಹೈಟ್ ಅಂದ್ರೆ ಅದೇನ್ ದೊಡ್ಡ ಬಹಳ ದೊಡ್ಡ ಉದ್ದ ರೋಡ್ ಏನಿಲ್ಲ, ಅದು ಶಾರ್ಟ್ಲಿ ಒಂದು ಒಂದು ಹದಿನೈದು ಇಪ್ಪತ್ತು ಮನೆ ಇದೆ.
ಹ್ಞೂ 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 ಹ್ಞೂ
ಆ ಕೊನೆಯಲ್ಲಿ ಕೂಡ ಒಂದು ಹೈಟ್ ಅಂತ ಸೆನ್ಸ್ ಏನು ಒಂದು ಹತ್ತು ಹದಿನೈದು ಒಂದು ನಾಲ್ಕೈದು ಡಿಫ್ರೆನ್ಸ್ ಬರುತ್ತೆ ಈಗ ಹಾಕಿರೋದಕ್ಕೂ ಅದಕ್ಕೂ.
ಓಕೆ,
ಅಲ್ಲಿ ಟ್ರೈ ಮಾಡೋದು ಏನೋ ಈಗ ಇದು ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ಗೆ ಹೋಗಿದೆ, ಅದು ತೌಸಂಡ್ ತ್ರೀ ಹಂಡ್ರೆಡ್ ಫೋರ್ ಫಿಫ್ಟಿಗೆ ಏನಾದ್ರು ಸಿಕ್ಕಿದ್ರೆ ನೀರು ಆ ಕಡೆ ಟ್ರೈ ಮಾಡ್ತೀವಿ.
ಅಷ್ಟೇ ಅಷ್ಟೇ. ಹ್ಞೂ
ಬೋರ್ವೆಲ್ಸ್ ಈಗ ನೀರು ವಾಟರ್ ಟೇಬಲ್ ತುಂಬಾ ಡೌನ್ ಹೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಈಗ ಹೆಚ್ಚು ಕಮ್ಮಿ ನಾವು ಐವತ್ತಾರು ಬೋರ್ವೆಲ್ ಹಾಕಿದ್ವಿ, ಎಲ್ಲದರಲ್ಲೂ ಆಲ್ಮೋಸ್ಟ್ ಒಂದು ಟೆನ್ ಪರ್ಸೆಂಟಲ್ಲಿ ಕೂಡ ನೀರಿಲ್ಲ.
ಹ್ಞೂ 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 ಹ್ಞೂ
ಹ್ಮ್, ಅಂದ್ರೆ ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾ ಇದೀವಿ. ಇನ್ನೂ ಕಾವೇರಿ ಬರ್ಬೇಕು, ಅಲ್ಲಿ ಮೇನ್ ಇರೋದು ಕಾವೇರಿ ಬಂದ್ರೆ ಇವರು ಮೇಜರ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಕರೆಕ್ಟ್.
ಅದು ಇನ್ನೂ ಬಂದಿಲ್ಲ.
ಹ್ಞೂ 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 ಹ್ಞೂ
ಹ್ಮ್, ಇರೋ ಬೋರ್ವೆಲ್ ಎಷ್ಟು ಪ್ರಯತ್ನ ಮಾಡಿದ್ರು, ಎಷ್ಟು ಬೋರ್ ಹಾಕಿದ್ರು ದುಡ್ಡು ವೇಸ್ಟ್ ಆಗುತ್ತೆ ಹೊರತು ನೀರು ಸಿಗ್ತಾ ಇಲ್ಲ.
ನಿಜ ನಿಜ, ಹೌದು, ನೀರಿನ ಕೊರತೆನೇ ಇದೆ ಸರ್, ನಿಜ. ಕಾವೇರಿ ನೀರು ತುಂಬಿದ್ದೀರ ಖಂಡಿತವಾಗ್ಲೂ ಸಮಸ್ಯೆ ಎದುರಾಗ್ತಾ ಇರಲಿಲ್ಲ ಬಹುಶಃ ಬೆಂಗಳೂರಿಗೆ ಈ ಥರ. ಬಟ್ ಬಟ್ ನಾವು ಹೋಪ್ ಮಾಡ್ಬೋದಲ್ಲ ಸರ್ ಹಾಗಾದ್ರೆ? ಈಗ ತಮ್ಮ ಮೇಲೆ ಒಂದು ವಾರದಲ್ಲಿ ಹೇಳಿದಿರಿ ತಾವು, ಈಗ ಏನೋ ಒಂದು ತಾತ್ಕಾಲಿಕ ವ್ಯವಸ್ಥೆ ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಅದೇ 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 ಈಗ ಮೊನ್ನೆ ಬೋರ್ ಹಾಕಿದೀವಿ, ಅದೊಂದು ಆಲ್ಟರ್ನೇಟಿವ್ ಸೊಲ್ಯೂಷನ್ ಮಾಡಿದ್ವಿ ಅರ್ಜೆಂಟಿಗೆ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಇವಾಗ ಒಂದು ಪೈಪ್ ಲೈನ್ ಹಾಕ್ತೀವಿ. ಹಳೆ ಪೈಪ್ ಲೈನ್ ವರ್ಕ್ ಆಗಲ್ಲ, ಆ ಪೈಪ್ ಲೈನ್ ಹಾಕ್ಬಿಟ್ಟು ಆದಷ್ಟು ಪ್ರಯತ್ನ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, ಹಾಗೇ ರೀ ಸರ್. ಸವಿತಾ ಮೇಡಮ್,
ಹಾಂ
ಹಾಂ ವೆಂಕಟೇಶ್ ಸರ್ ಹೇಳ್ತಾ ಇದಾರಲ್ಲ ಮೇಡಮ್ ಈಗ.
ಮೇಡಮ್.
ಹಾಂ ಹಾಂ ಸರಿ ಸರ್.
ಇನ್ನೊಂದು ಇನ್ನೊಂದು ವಾರ ಹಾಂ ಇನ್ನೊಂದು ವಾರದಲ್ಲಿ ಕ್ಲಿಯರ್ ಮಾಡಿಕೊಡ್ತಾರಂತೆ.
ಹ್ಞೂ ಸರ್, ಪಾಪ ಸಾರು ನಮ್ಗೆ ಫೋನ್ ಮಾಡಿದ ತಕ್ಷಣ ನಮ್ದು ಫೋನ್ ಎತ್ತಿ ರಿಸೀವ್ ಮಾಡಿ ನಮ್ಗೆ ಏನಾದರೂ ವಾಟ್ರ್ ಮ್ಯಾನ್ಗೆ ಹೇಳಿ ನೀರು ಬಿಡಿಸ್ತಾರೆ, ಆದರೂ ನಮ್ಗೆ ನೀರು ಬರ್ತಾ ಇಲ್ಲ ಅಷ್ಟೇ.
ಹ್ಞೂ ಹ್ಞೂ ಅಲ್ಲ ಬಲ ಇನ್ಮೇಲೆ ಅದು ಆಗುತ್ತೆ ಮೇಡಮ್, ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ, ಕೆಲಸ ಆಗುತ್ತೆ. ವೇಟ್ ಮಾಡಿ ಮೇಡಮ್, ಒಂದು ವಾರ ವೇಟ್ ಮಾಡಿ.
Okay sir.
Venkatesh sir, ಮತ್ತೆ ಕರೆ ಮಾಡ್ತೀವಿ ಸರ್ ಒಂದು ವಾರ ಆದಮೇಲೆ ನಿಮಗೆ.
ಆಯ್ತು ಸರ್, ಆಯ್ತು sir, thank you.
Yes sir, thank you thank you Savita ಅವರೇ ಮಾತಾಡಿದ್ದಕ್ಕೆ. ನೋಡಿ, ಈಗ ಮುಖಾಮುಖಿಯಾಗಿ ಅಲ್ಲಿನ ನಿವಾಸಿ ಮಾತಾಡಿದರು. ನೂರ ನೂರ ನಲವತ್ತೊಂಬತ್ತನೇ ವಾರ್ಡ್ ಏನು Varthuru ಇಂಜಿನಿಯರ್ ವೆಂಕಟೇಶ್ ಅವರು ಕೂಡ ಮಾತನಾಡಿದರು. ಅಲ್ಲಿ ಸ್ವಲ್ಪ ಕಾಂಕ್ರೀಟ್ ರೋಡ್ ಹಾಕಿದಾರಂತೆ, ಅದನ್ನು ರೋಡ್ ಅಗಿಯೋಕ್ಕಾಗಲ್ಲ ಈಗ, ಮತ್ತೆ ಇಲ್ಲಿ ಪೈಪ್ಲೈನ್ ಜೋಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಆಯಿತು, ನೀವು ಒಂದು ವಾರ ಹೇಳಿದ್ದೀರಿ ವೆಂಕಟೇಶ್ ಅವರೇ, ಒಂದು ವಾರ ಟೈಮ್ ತೊಗೊಳ್ಳಿ. ಅಲ್ಲಿ ಏನು ಜನರಿಗೀಗ ಸಾಟರ್ಡೆಗೆ ಒಂದ್ಸರಿ ನೀವು ನೀರು ಬಿಡ್ತಾ ಇದ್ದೀರಿ, ಅದನ್ನು ಕರೆಕ್ಟಾಗಿ ಬಿಡಿ. ಟ್ಯಾಂಕರಿಂದ ಬಿಡಬೇಕು ಅಂದರೆ ಅಲ್ಲಿ ಕೊಡಗಳು ಅವೆಲ್ಲ ಬೇಡ, ಅವೆಲ್ಲ ಕಥೆಗಳಿದ್ದಾವೆ, ಅದು ಬೇಡ ಸದ್ಯಕ್ಕೆ. ಈಗ ಬರುವಂಥ ನೀರು ಬೋರ್ವೆಲನ್ನು ಕೊರೆಸಿದ್ರು ಕೂಡ ಸಾವಿರದ ಇನ್ನೂರು ಸಾವಿರ ಅಡಿ ಹೋದರೂ ಕೂಡ ನೀರು ಬರ್ತಾ ಇಲ್ಲ. ಕಾವೇರಿ ವಾಟರ್ ಕೂಡ ಅಷ್ಟು ಪರಿಪೂರ್ಣವಾಗಿ ಆ ಭಾಗದಲ್ಲಿ ಸಪ್ಲೈ ಆಗ್ತಾ ಇಲ್ಲ. ಬಟ್ ಕೆರೆಗಳು ಸುತ್ತಮುತ್ತ Varthuru ಕೆರೆ ಆ ಕಡೆ ನೀರಿನ ಸಂಗ್ರಹ ಇದೆ. ಬಟ್ ಅದರ ಮೇಲಾದರೂ ಕೂಡ ಈಗ ಇನ್ನೊಂದು ಬೋರ್ವೆಲನ್ನು ನೀವು ಟ್ರೈ ಮಾಡ್ತೀವಿ ಅಂತ ಹೇಳಿದಿರಿ. ಹಾಗಾಗಿ ಇನ್ನೊಂದು ಬೋರ್ವೆಲ್ ಆದರೆ ಅನುಕೂಲ ಆಗುತ್ತೆ. ಇಲ್ಲದೇ ಇದ್ದರೆ ಬರೀ ಹೆಣ್ಮಕ್ಳು ಅಲ್ಲಿನ ನಿವಾಸಿಗಳು ನೀರು ಹಿಡಿಯೋದೇ ಅವ್ರದ್ದು ಫುಲ್ ಟೈಮ್ ಕೆಲಸ ಆಗಿಬಿಡುತ್ತೆ. ನೀವು ಬಾ ನೀವು ನಮ್ಗೆ ಹೇಳಿದ್ದೀರಿ ಒಂದು ವಾರದಲ್ಲಿ ಮಾಡಿಕೊಡ್ತೀವಿ ಅಂತ, ನಾವು ಕೂಡ ಒಂದು ವಾರ ವೇಟ್ ಮಾಡ್ತೀವಿ. ಇಲ್ಲದೇ ಇದ್ದರೆ ಮತ್ತೆ ಜನರು ಖಂಡಿತವಾಗ್ಲೂ ಬೀದಿಗಿಳಿತಾರೆ, ನೀವು ಬೇಜವಾಬ್ದಾರರಾಗ್ತೀರಿ. ಯಾಕಂತ ಹೇಳಿದ್ರೆ ಏನೇ ಆದರೂ ಅದಕ್ಕೆ ಕಾರಣ ನೀವೇ ಆಗ್ತೀರಿ. ಒಂದು ವಾರ ನೀವೀಗ ನಮ್ಮ ಮಾತು ಕೊಟ್ಟಿದ್ದೀರಿ, ಆಗ ನಡ್ಕೊಳ್ಳಿ ಅಷ್ಟೇ. ನಿಮಗೆ ಅಲ್ಲಿ ಅಧಿಕಾರ ಇದೆ, ಅಧಿಕಾರವನ್ನು ಈ ಬಗ್ಗೆ ಮಾತಾಡಲಿಕ್ಕೆ ರಾಜೇಶ್ ಇದ್ದಾರೆ ಸ್ಥಳೀಯರು. ರಾಜೇಶ್ ಅವರೇ ನಮಸ್ಕಾರ.
ಹಲೋ ಸರ್, ನಮಸ್ ಸರ್ ನಮಸ್ಕಾರ.
ರಾಜೇಶ್ ಅವರೇ ನಮಸ್ಕಾರ. ಈಗ ಇಂಜಿನಿಯರ್ ಹತ್ರ ಮಾತಾಡಿದ್ದೀವಿ, ಒಂದು ವಾ ಒಂದು ವಾರದಲ್ಲಿ ಅದನ್ನ ಕ್ಲಿಯರ್ ಮಾಡ್ತಾರಂತೆ, ಅದೇನೋ ಕಾಂಕ್ರೀಟ್ ರೋಡ್ ಹಾಕಿದಾರಂತೆ.
ಹಾಂ ಹಾಂ ಸರ್, ಜಲಜೀವನ್ ಮಿಷನ್ ಅಂತ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ.
ಹಾಂ ಹಾಂ ಮನೆ ಮನೆಗೂ, ಹೌದು, ಮನೆ ಮನೆಗೂ ನೀರು, ಪ್ರತಿ ನಳಕ್ಕೂ ನೀರು.
ಹಾಂ, ನೀರು ಹಾಂ ಅದೆಲ್ಲೋಯ್ತು.
ಹಾಂ ಹಾಂ
ಕೇಂದ್ರ ಕೇಂದ್ರ ಸರ್ಕಾರದ ಸಾಕಷ್ಟು ದುಡ್ಡಿದೆ, ಇವರು ಬೇಗ ಮಾಡ್ತಾ ಇಲ್ಲ ಅಷ್ಟೇ.
ಹ್ಞೂ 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 ಹ್ಞೂ
ಜಲಜೀವನ ಮಿಷನ್ ಹಾಕ್ಬಿಟ್ರೆ ಪಾಪ ಅವ್ರ ಸಮಸ್ಯೆ ಇದಾಗ್ತದೆ. ಮತ್ತೆ ಇನ್ನೊಂದು ಸರ್, ಬೆಂಗಳೂರಲ್ಲಿ ಮಳೆಗಾಲದಲ್ಲಿ ಸಾಕಷ್ಟು ಮಳೆ ಬೀಳ್ತದೆ, ಸಾಕಷ್ಟು ಮಳೆ ಬೀಳ್ತದೆ.
ಹ್ಞೂ ಓಕೆ.
ಲಾಸ್ಟ್ ಇಯರ್ ಮಾತ್ರ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ
ಟೆನ್ ಇಯರ್ಸ್ ತಗೊಳ್ಳಿ, ರೀಡಿಂಗ್ ತಗೊಳ್ಳಿ, ಅವೆಲ್ಲ ಬೆಂಗಳೂರು ಔಟ್ಸ್ಕರ್ಟ್ಸ್ಗೆಲ್ಲ ಹರಿದು ಹೊಟ್ಟೋ ಹರಿದು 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 ಹೊಟ್ಟೋಗಿ ವೇಸ್ಟ್ ಆಗ್ತದೆ ನೀರು.
ಓಕೆ. ಹ್ಞೂ ಹ್ಞೂ
ಅದಕ್ಕೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಚಿಕ್ಕದಾಗಿ ಪಿಕಪ್ ಚೆಕ್ ಡ್ಯಾಮ್ ತರ ಒಂದು ಹತ್ತು ಹತ್ತು ಹನ್ನೆರಡು ಹಂಗೆ ಸುತ್ತಲೂ ಕಟ್ಬಿಟ್ರೆ ಈ ಹೊಸಕೋಟೆ ಹೊಸಕೋಟೆ ಸಮೀಪ ಇರೋ ಈ ಗ್ರಾಮಗಳು ಈ ಕಡೆಗೆಲ್ಲ ನೀರಾವರಿ ಸಮಸ್ಯೆ ಇರಲ್ಲ ಸರ್.
ಹ್ಞೂ ಹ್ಞೂ
ಹ್ಮ್ ಕೇಂದ್ರ ಸರ್ಕಾರದಲ್ಲಿ ದುಡ್ಡಿದೆ, ರಾಜ್ಯದಲ್ಲಿ ಏನೋ ದುಡ್ಡಿಲ್ಲೇನೋ, ಕೇಂದ್ರ ಸರ್ಕಾರದಲ್ಲಿ ದುಡ್ಡಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ಇಲ್ಲ ಅಂದ್ರೆ ಅವ್ರು ಇನ್ಫೋಸಿಸ್ ಅವ್ರ ಹತ್ರ ಹೋದ್ರೆ ಅವರೇ ಇದು ಮಾಡ್ತಾರೆ ಸರ್, ಅಲ್ಲಿ ಹೋಗಿ ಮಾಡೋರಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ತಮ್ಮ ಸಂಸ್ಥೆ ಮಾರ್ಗದರ್ಶನ ಮಾರ್ಗದರ್ಶನದಿಂದ ಏನಾರ ಮಾಡುವಂಗಿದ್ರೆ ನಮ್ಮ ಸರ್ಕಾರ ಸಹಕಾರ ಏನೂ ಇರ್ತದೆ.
ಹ್ಮ್ ಖಂಡಿತ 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 ಖಂಡಿತ.
ಹಾ ಡ್ಯಾಮ್ಸ್ ಮಾಡಿದ್ರೆ ದಂಡೆ ಏನಿಲ್ಲ, ಮಳೆಯಲ್ಲಿ ಯಥೇಚ್ಛವಾಗಿ ಹರಿದೋಗೋ ನೀರನ್ನು ತಡಿ ತಡೆದು ಇಡಬೇಕಷ್ಟೇ, ತಡೆದಿಟ್ಟರೆ ದಂಡಿಗೆ ಆಗ್ತದೆ.
ಹ್ಮ್ ಹ್ಮ್ ನಿಜ ನಿಜ ನಿಜ. ಅಂದರೆ ಹ್ಮ್
ಇವಾಗ ಆ ಇಂಜಿನಿಯರ್ ಇವಾಗ ಆ ಇಂಜಿನಿಯರ್ ಮಾತಾಡಿ ಸರ್, ಜಲ ಜೀವನ್ ಮಿಷನ್ ಏನಾಯ್ತಪ್ಪ ಅಂತ ಹೇಳಿ ಬೇಗ ಮಾಡಕ್ಕೆ ಹೇಳಿ.
ಹ್ಮ್ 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 ಹ್ಮ್
ಸಾಕಷ್ಟು ದುಡ್ಡಿದೆ ಕೇಂದ್ರದಲ್ಲಿ, ಅದು ಕೇಂದ್ರದ ಯೋಜನೆ ಅದು.
ಹೌದು ಹೌದು. ಹ್ಮ್ ಹ್ಮ್
ಅಷ್ಟೇ ಅಷ್ಟೇ ಸರ್. ಜನರಂದ್ರೆ ನೆಗ್ಲೆಕ್ಟ್ ಸರ್ ಒಟ್ಟಿಗೆ. ಹಾ ಏನ್ ಮಾಡೋಕ್ಕಾಗುತ್ತೆ?
ನಿಜ ನಿಜ. ಅವ್ರು ಅವ್ರ ಮನೆ ಅವ್ರ ಸೌಕರ್ಯ ಚೆನ್ನಾಗಿದ್ರೆ ಸಾಕು ಅಲ್ವಾ?
ಹೌದು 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 ಜನ.
ಜನಸಾಮಾನ್ಯರು ಏನಾದರೂ ಆಗಲಿ. ಎಸ್ ಸರ್, ನಾವೊಂದ್ರು ಪ್ರಯತ್ನ ಆಗಿದೆ ನಮ್ಮದು, ಭರವಸೆ ಕೊಟ್ಟಿದ್ದಾರೆ, ಕಾದು ನೋಡ್ತೀವಿ. Thank you Rajesh ಅವರೇ ಮಾತನಾಡಿದ್ದಕ್ಕೆ. ಜಲಜೀವನ್ ಮಿಷನ್ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಪ್ರತಿ ಮನೆ ಮನೆಗೂ ನೀರು, ಪ್ರತಿ ನಳದಲ್ಲೂ ನೀರು, ಪ್ರತಿ ಮನೆಗೂ ನಳ ಅಂತ ಹೇಳಿ ಘೋಷಣೆ ಮಾಡಿದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಅದು ಹಂತ ಹಂತವಾಗುತ್ತದೆ. ಆದರೆ ಇಲ್ಲಿ ಅದು ಹಳ್ಳ ಹಿಡಿದಿದೆ, ಆ ನೀರು ಎಲ್ಲಿ ಹೋಯಿತು ಅಂದರೆ ಆ ಯೋಜನೆ ಏನಾಯಿತು ಅನ್ನುವಂಥದ್ದು ಸ್ಥಳೀಯರ ಪ್ರಶ್ನೆ ಆಗಿದೆ. ಈಗ ಇದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳು ಉತ್ತರ ಕೊಡಬೇಕು. ಬಟ್ ಏನೇ ಇರಲಿ, ಒಂದು ವಾರ ನಾವು ಕಾಯ್ತೀವಿ. ಅದಾದಮೇಲೆ ಸಮಸ್ಯೆ ಬಗೆಹರಿದಿದ್ರೆ ಮತ್ತೆ ಅಲ್ಲಿನ ಸ್ಥಳೀಯರು ಹೋರಾಟವನ್ನು ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಅವರೇ ಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬಿ ಬಿ ಎಂ ಪಿ ಅಧಿಕಾರಿಗಳು ತಮ್ಮ ಕೆಲಸವನ್ನು ತಾವು ಮಾಡಿದರೆ ಏನೇ ಕಷ್ಟ ಇದ್ರೂ ಕೂಡ ಅದು ನೀರು ಬರ್ತಾ ಇದೆಯೋ ಬರ್ತಾ ಇಲ್ವೋ, ಅಥವಾ ಬೋರ್ವೆಲ್ ಹಾಕಬೇಕು, ಅಥವಾ ಅದನ್ನು ಕಾಂಕ್ರೀಟ್ ರಸ್ತೆ ಒಡೆದು ಅಲ್ಲಿ ಪೈಪ್ಲೈನ್ ಅಳವಡಿಸಬೇಕು, ಆದಷ್ಟು ಬೇಗ ಸಮಸ್ಯೆಯನ್ನು ಸರಿಪಡಿಸಿ, ಇಲ್ಲದೇ ಇದ್ದರೆ ಸಾರ್ವಜನಿಕರ ಆಕ್ರೋಶಕ್ಕೆ ನೀವು ಗುರಿ ಆಗಬೇಕಾಗತ್ತೆ. ಮತ್ತು ನೀವು ಅಲ್ಲಿ ತಲೆ ಎತ್ಕೊಂಡು ಓಡಾಡೋ ಪರಿಸ್ಥಿತಿ ಬರೋದಿಲ್ಲ. ಯಾಕಂತಂದರೆ ನಿಮಗೆ ಛೀಮಾರಿ ಹಾಕುವಂಥ ದಿನಗಳು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಬಂದರೂ ಬರಬಹುದು, ನೀವು ಕೆಲಸ ಮಾಡದೇ ಇದ್ದಾಗ.